ನಮಸ್ತೆ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್ ಹಾಸನಿಂದ ಸರ್.
ಹಾಸನ್.
ಹಾಸನ್. ಹಾ ಸರ್.
ಹೇಳಿ ಸರ್, ಏನು ಮಾಡ್ಕೊಂಡಿರೋದು?
ಸರ್ ನಂದು ಊರಲ್ಲೇ ವ್ಯವಸಾಯ ಸರ್.
ವ್ಯವಸಾಯ.
ಹಾ ಸರ್.
ಎಷ್ಟು ವಯಸ್ಸು ನಿಮಗೆ?
ನನಗೆ ಇಪ್ಪತ್ತೈದು ಸರ್.
ಇಪ್ಪತ್ತೈದು.
ಹಾ
ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಸರ್ ನೋಡ್ತಿದ್ದೀನಿ ನಾನು ಒಂದು ತ್ರೀ ಇಯರ್ಸ್
ಏನಪ್ಪ?
ತ್ರೀ ಇಯರ್ಸ್ ಬ್ಯಾಕಿಂದಲೂ ನೋಡ್ತಿದ್ದೀನಿ ಸರ್.
ಓಕೆ, ಮೂರು ವರ್ಷದಿಂದ ಕಾರ್ಯಕ್ರಮ ನೋಡ್ತಿದ್ದೀರಿ.
ಹಾ ಸರ್. ಹಾ ಸರ್.
ಯಾಕಪ್ಪ ತುಂಬ ಫ್ರೀಯಾಗಿ ಮಾತಾಡಿ, ಯಾಕೆ ತುಂಬ ಭಯದಲ್ಲಿದ್ದಂಗಿದ್ದೀರಿ ಅಥವಾ ಏನೋ ಒತ್ತಡದಲ್ಲಿದ್ದಂಗೆ? ಫ್ರೀಯಾಗಿ ಮಾತಾಡಿ, ಏನು ತೊಂದರೆ ಇಲ್ಲ, ಆರಾಮಾಗಿ ಮಾತಾಡಿ. ಒಂದತ್ರ ಕೂತ್ಕೊಳ್ಳಿ. ಊಟ ಮಾಡಿದ್ರಾ?
ಹ್ಞೂ ಸರ್, ಊಟ ಎಲ್ಲ ಆಯ್ತು. ಇದು ಒಂಥರ ನಂಬಕ್ಕೆ ಆಗ್ತಿಲ್ಲ ಸರ್ ಕಾಲ್ ಸಿಕ್ಕಿರೋದು.
ಇರಲಿ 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 ಇರಲಿ. ಏನು ಏನು ಮನೇಲಿದ್ದೀರಾ ಅಥವಾ ಹೊರಗಡೆ ಇದ್ದೀರಾ?
ಇಲ್ಲ ಇಲ್ಲ ಸರ್, ಮನೆ ಹತ್ರನೇ ಇದೀನಿ ಸರ್.
ಆಯಿತು, ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಇಲ್ಲ ಸರ್, ಅನ್ಸ್ಕೊಳ್ಳೋದೇನಿಲ್ಲ. ಪ್ರೋಗ್ರಾಮ್ ಚೆನ್ನಾಗಿದೆ ಸರ್ ನಿಮ್ದು.
Thank you, thank you.
ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್. ನಾನು ಫ್ರೀ ಇದ್ದಾಗೆಲ್ಲ ಕೇಳ್ತಾ ಇರ್ತೀನಿ.
ಹ್ಞೂ, ಹೌದಾ?
ಹಾ ಸರ್.
ಭಾಳ ಸಂತೋಷ. ಮೂರು ವರ್ಷದಿಂದ ಕೇಳ್ತಿರೋದಾ?
ಹೌದು ಸರ್.
ಏನು
ಅಂದ್ರೆ ಇವತ್ತೇ ಫಸ್ಟ್ ಸರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದು.
ಹ್ಞೂ ಹ್ಞೂ ಏನು ಇಪ್ಪತ್ತೈದು ವರ್ಷಕ್ಕೆ ಇಂಥ ಕಾರ್ಯಕ್ರಮ ಕೇಳ್ತಿದ್ದೀರಾ? ಹಾಂ, ಏ ಏನು ನೊಂದಿಲ್ಲ ತಾನೇ?
ಇಲ್ಲ ಇಲ್ಲ ಸರ್, ನಂದೇನಿಲ್ಲ.
ಬಟ್ ಮುಂದೆ ನೊಂದಬಾರ್ದು, ಮುಂದೆ ತಪ್ಪಾಗಬಾರ್ದು ಅಂದರೆ ಇಂಥವೆಲ್ಲ ಕೇಳಿರ್ಬೇಕು ಮೊದಲೇ
ಹೌದು ಹೌದು ಸರ್.
ಅಲ್ವಾ? ಇವೆಲ್ಲ ಮುಂಜಾಗ್ರತೆ.
ಹಾ ಸರ್.
ಇನ್ನೇನು ಚಳಿಗಾಲ ಬರ್ತಿದೆ ಅಂದಾಗ ಸ್ವೆಟ್ರ್ ಹೊಂಚ್ಕೊಳ್ತೀವಲ್ಲ ಹಂಗೆ. ಹಾಂ,
ಎಷ್ಟೋ ಸಮಾಧಾನ ಸರ್, ಏನೋ ಒಂಥರ ಎಷ್ಟೋ ಕೋಪ ಬಂದಾಗೆಲ್ಲ ನಿಮ್ಮ ಪ್ರೋಗ್ರಾಮ್ ಎಲ್ಲ ನೋಡಿದಾಗ ಎಷ್ಟೋ ಸಮಾಧಾನ ಆಗುತ್ತೆ ಸರ್.
ಕೋಪ ಬಂದಾಗೆಲ್ಲ ನಿಮ್ಮ ಪ್ರೋಗ್ರಾಮ್ ನೋಡ್ತೀನಿ. ಆಗಲಿ ಆಗಲಿ, ಸಂತೋಷ. ಹಿಂಗೆ ನಗ್ತಾ ಇರಿ, ನಿಮ್ಗೆ ಒಳ್ಳೇದಾಗಲಿ. ನಿಮ್ಮ ವ್ಯಾ ನಿಮ್ಮ ವ್ಯಾ
ಸರ್ ಆಮೇಲೆ ಇನ್ನೊಂದು ವಿಚಾರ ಕೇಳ್ಬೇಕಾಯ್ತು ಸರ್.
ಏನಪ್ಪ?
ಸರ್ ನಮ್ದು ಹಳ್ಳಿ, ನಾವಿರೋದು ಹಳ್ಳಿನೇ.
ಹ್ಞೂ
ನಾನ್ ಪಿ ಯು ಸಿಗೆ ಡ್ರಾಪ್ ಮಾಡಿದೆ ಇದನ್ನ ಎಜುಕೇಶನ್.
ಹ್ಞೂ
ನಮ್ದು ಆರ್ಥಿಕವಾಗಿ ನಾವು ಚೆನ್ನಾಗೇ ಇದೀವಿ ಸರ್.
ಹ್ಞೂ
ಅಂದ್ರೆ ಇದ್ರದ್ದೇನ್ ಫೈನಾನ್ಷಿಯಲ್ ಏನ್ ತೊಂದ್ರೆ ಇಲ್ಲ.
ಏನು ಹಂಚ್ಕೊಳ್ಳೋದಿಲ್ಲ ಅಂದಲ್ಲಯ್ಯ?
ಹಾ
ಹಾಂ, ಹೇಳಪ್ಪ, ಆಯ್ತು ಹೇಳಯ್ಯ.
ಫೈನಾನ್ಷಿಯಲಿ ಏನ್ ಪ್ರಾಬ್ಲಮ್ ಇಲ್ಲ ಸರ್ ಅಷ್ಟು.
ಹ್ಞೂ
ನನ್ಗೆ ಅಂದ್ರೆ ನಾನು ಏನಾದ್ರು ಸ್ವಂತವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು, ಏನಾದ್ರು ಮಾಡ್ಬೇಕು ಅನ್ನೋ ತರ ನನ್ಗೆ ಮೈಂಡ್ ಸೆಟ್ ಐತೆ.
ಹ್ಞೂ
ನಾವ್ ಏನೇ ಮಾಡ್ತೀನಿ ಅಂದ್ರು ನಮ್ಮ ಅಪ್ಪ ಅವ್ರು ಅಷ್ಟು ಸಪೋರ್ಟಿವ್ ಆಗಿ ಇದ್ ಮಾಡೋದಿಲ್ಲ, ಇದ್ ಮಾಡ್ತಾರೆ ಸರ್ ಆತರ. ಈಗ ಯಾವ್ದಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಇದ್ ಮಾಡ್ತಾರೆ.
ಅಂದರೆ ಏನು ಮಾ ಏನು ಮಾಡ್ತಾರೆ?
ನೀನ್ ಬ ನಮ್ದು ತೋಟ ಇದೆ,
ಹ್ಞೂ
ಸ- ನಿನ್ ತೋಟ ನೋಡ್ಕೊಂಡ್ ಹೋಗ್ಬಿಡು ಸಾಕು, ನನ್ನ ಇರೋದೇ ಸಾಕು, ಹಾಗೆ ಹೀಗೆ ಅಂತ ಇದ್ ಮಾಡ್ತಾರೆ.
ಎಷ್ಟು ಜನ ಮಕ್ಕಳು?
ನಾನು ಒಬ್ನೇ ಮಗ ಸರ್.
ಹ್ಞೂ, ಇರೋ ತೋಟ ನೋಡ್ಕೊಂಡು ಹೋಗು, ಹೊಸ್ದಾಗೇನು ಮಾಡಬೇಡ ಅಂತ.
ಆ, ಆಮೇಲೆ ಈ ಇಯರ್ ಸ್ವಲ್ಪ ಪ್ರೆಷರ್ ಆಗ್ತವ್ರೆ, ನಾನ್ ಮದ್ವೆ ಮಾಡ್ತೀನಿ, ಮ- ಮ- ಮದ್ವೆ ಆಗು ಮದ್ವೆ ಆಗು ಅಂತಾರ.
ಅದು ಅದಕ್ಕಿಂತ ಕೆಲಸ ಬೇಕನೆಯ?
ಏನ್ ಸರ್?
ಅದಕ್ಕಿಂತ ಕೆಲಸ ಬೇಕನಪ್ಪ ಅಂದೆ.
ಇಲ್ಲ ಸರ್, ನನ್ಗೆ ನಾನ್ ಸೆಟಲ್ ಆಗಿ ಮದ್ವೆ ಆಗ್ಬೇಕು ಅಂತ ನನ್ನಿದು ಸರ್. ನಿಮ್ ಪ್ರೋಗ್ರಾಮ್ ಎಲ್ಲ ನೋಡಿ ನನ್ ಬಾರಿ ಒಂಥರ ಮದ್ವೆ ಅದ್ರಲ್ಲೆಲ್ಲ ಬಾರಿ ಮೆಚುರಿಟಿ ಬಂದಿದೆ ಸರ್.
ಗ್ರೇಟ್ ಗ್ರೇಟ್.
ಸುಮ್ನೆ ಸುಮ್ನೆ ಈಗ ನಾವು ನಾನೇ ಈಗ ನಾನೇ ಸಂಪಾದನೆ ಮಾಡ್ದೇನೆ ನಾನ್ ಮದ್ವೆ ಆಗ್ಬಿಟ್ಟು
ಹ್ಞೂ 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 ಹ್ಞೂ
ನಮ್ಮ ಅಪ್ಪನ್ ದುಡ್ಡು ಅದ್ ಲೆಕ್ಕ ಬರಲ್ಲ ಸರ್. ಅವಳು ಬಂದಿದ್ದಾಗ್ಲೂನು ಒಂಥರ ಅವಳಿಗೂನು ಸ್ವಲ್ಪ ಹಿಂಸೆ ಆಗ್ಬಾರ್ದು.
ಹ್ಞೂ
ಈಗ ನಾನು ಈಗ ಎಲ್ಲ ಹೋಗ್ಬೇಕು ಅಂದ್ರೆ ನಮ್ಮ ಅಪ್ಪನ ಹತ್ರ ದುಡ್ಡು ಕೇಳೋದು ಅವೆಲ್ಲ ಆಗ್ಬಾರ್ದು ಅನ್ನೋದಕ್ ನಾನು ಮನೆಗ್ ಪ್ರೆಷರ್ ಆಗ್ತಿದ್ನಿ, ಅವ್ರು ಅವಕಾಶ ಕೊಡ್ತಾ ಇಲ್ಲ.
ಹ್ಞೂ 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 ಅಂದರೆ ನಾನೇನೋ ಒಂದು ವ್ಯವಹಾರ ಮಾಡಿ ಮೊದಲು ನನ್ನ ಶ್ರಮದಲ್ಲಿ ನಾನು ದುಡ್ದು ಆಮೇಲೆ ಮದುವೆ ಆಗ್ತೀನಿ ಅಂತ.
ಹಾ, ಮದ್ವೆ ಆಗ್ತೀನಿ ನಾನೊಂದ್ ಎರಡ್ ವರ್ಷ. ನಾನು ನನ್ ದುಡ್ಡು ಅಂತ ಸ್ವಂತ ದುಡ್ಮೆ ನಾನು ಇನ್ನೂ ನೋಡಿಲ್ಲ ಸರ್.
ಹ್ಞೂ. ಓ ಹೌದಾ?
ನಾನು ಹೌದು ಸರ್, ಹೌದು.
ಹ್ಞೂ ಹ್ಞೂ ಹ್ಞೂ
ಸ- ಸ- ಈಗ ನಮ್ಮ ಮನೆ ನಮ್ಮ ಅಪ್ಪರ್ದು ಏನು ಅಂದ್ರೆ ಆರ್ಥಿಕವಾಗಿ ನಮ್ಮ ನಮ್ ಜಮೀನ್ ಏನಿದೆ, ಆ ಮ- ಮೈಸೂರಲ್ಲೆಲ್ಲ ಮನೆ ಇದೆ, ಎಲ್ಲ ಮ- ಆರ್ಥಿಕವಾಗೆಲ್ಲ ಚೆನ್ನಾಗಿದೆ.
ಹ್ಞೂ.
ಅದು ನನ್ಗೆ ಯಾವ್ದು ಸ್ಯಾಟಿಸ್ಫ್ಯಾಕ್ಷನ್ ಅನ್ಸ್ತಲ್ಲ ನನ್ಗೆ, ಅದ್ ಯಾವ್ದು ನಂದು ಅಂತಾನೆ ಅನ್ನಿಸ್ತಲ್ಲ.
ಓಹ್ ಓಕೆ.
ಹ್ಮ್, ನನ್ಗ್ ನಂದು ಅಂತ ಸಂಪಾದನೆ ಮಾಡ್ಬೇಕು ಅಂತ ಇದ್ ಮಾಡ್ತೇನೆ. ನಮ್ಮನೆ ಯಾವ್ದು ಅರ್ಥನೇ ಮಾಡ್ಕೋತಿಲ್ಲ ಸರ್ ಅದು.
ಅಂದ್ರೆ ಈಗ ಅವರೇನು ಇರೋನೊಬ್ಬ ಮಗ ಇದ ಇರೋದನ್ನ ಮಾಡ್ಕೊಂಡು ಉಳಿಸ್ಕೊಂಡು ಹೋದ್ರೆ ಸಾಕು ಅಂತ.
ಆ ಮಾಡ್ಕೊಂಡೋಗ್ಲಿ ಮಾಡ್ಕೊಂಡೋಗ್ಲಿ, ಆ ಸುಮ್ನೆ ಇವನೇ ಕಷ್ಟ ಪಡ್ಬೇಕು, ಇರೋದೈತೆ ಮಾಡ್ಕೊಂಡೋಗ್ಲಿ ಅಂತ ಅವ್ರ ಮೈಂಡ್ ಸೆಟ್.
ಹ್ಞೂ, ಒಳ್ಳೇದಾಯ್ತಲ್ಲ ಅಥವಾ ಒಳ್ಳೇದಾಯ್ತಲ್ಲ.
ಅಲ್ಲ ಸರ್, ಈಗ ನಾನ್ ನಾನ್ ಸಂಪಾದನೆ ಮಾಡ್ಬೇಕು ಅನ್ನೋದು ನಂದಿದು. ಅಂದ್ರೆ ಈಗೆಲ್ಲ ಕೇಳಿದ್ರೆ ನಾನ್ ಮದ್ವೆ ಮಾಡ್ತೀನಿ, ಅವಾಗ ನೀನ್ ಏನಾರು ಮಾಡ್ಕೋ, ನಿನ್ಗೆ ವ್ಯವಹಾರ ಕೊಟ್ಬಿಡ್ತೀನಿ ಅಂತ ಇದ್ ಮಾಡ್ತವ್ರೆ.
ಹ್ಞೂ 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 ಹ್ಞೂ
ನನ್ಗ ಅದ್ ಇಷ್ಟ ಆಗ್ತಿಲ್ಲ. ನಾನ್ ನನ್ ವ್ಯವಹಾರ ಅಂತ ಒಂದ್ ಎರಡ್ ವರ್ಷ ಮಾಡಿ ಒಂದ್ ಎರಡ್ ಮೂರ್ ವರ್ಷ ಆದ್ಮೇಲೆ ಆಮೇಲೆ ಮದ್ವೆ ಆಗೋಣ ಅಂತ ನಾನು ಇದ್ ಮಾಡ್ತಿದ್ದೀನಿ.
ಹ್ಞೂ. ಸರಿ, ನಂದು ಅಂತ ಏನು ಏನು ಮಾಡೋಕೆ ಹೊರಟಿದ್ದೀರಾ? ಅಂದರೆ ಏನು ಬಿಸ್ನೆಸ್ಸು?
ಸರ್ ನಮ್ದು ಹತ್ರದಲ್ಲೇ ಒಂದು ಹೋಬ್ಳಿ ಲೆವೆಲ್, ಊರ್ ಬೇಡ ಅದು.
ಏನಪ್ಪ, ಹೋಬ್ಳಿ?
ಅಲ್ಲಿ ಹೋಬ್ಳಿ ಹೋಬ್ಳಿ ಲೆವೆಲ್ ಇದೆ ನಮ್ಮ ನಮ್ಮ ಹಳ್ಳಿ ಪಕ್ಕದಲ್ಲಿ.
ಓಕೆ ಓಕೆ.
ಅಲ್ಲಿ ಪ್ರಾವಿಷನ್ ಸ್ಟೋರ್ ಇಡೋಣ ಅಂದ್ಬಿಟ್ಟು ನಾನ್ ಪ್ಲಾನಿಂಗ್ ಅಲ್ಲಿ ಇದ್ದೀನಿ.
ಹ್ಞೂ.
ಅದಕ್ಕೂನು ಒಂದ್ ಸ್ವಲ್ಪ ಯಾವ್ದಕ್ಕೂ ಸಪೋರ್ಟಿವ್ ಆಗಿ ನಿಲ್ತಾರ. ನಾನು ಇರೋದೇ ಸಾಕು ಮಾಡ್ಕೊಂಡು ಹೋಗು ಅಂತ ಇದ್ ಮಾಡ್ತಿದಾರೆ. ನನ್ಗೆ ಡೈಲಿ ಎದ್ರೆ ಸರ್ ಬಿಸ್ನೆಸ್ ಎದ್ರೆ ಏನಾದ್ರು ಕೆಲ್ಸ ತರ ಬೇಕು ಸರ್ ನನ್ಗೆ. ಮನೇಲಿ ಕೂತಿ ಕೂತಿ ಸ್ವಲ್ಪ ಮೆಂಟಲಿ ಬಾರಿ ಒಂಥರ ಟಾರ್ಚರ್ ತರ ಆಗ್ಬಿಡೈತೆ.
ಆಯ್ತು.
ಯಾವ್ದೇ ಆದ್ರೂ ಸರ್ ಒಂದ್ ಮನುಷ್ಯ ಅಂತ ಎದ್ಮೇಲೆ ಒಂದ್ ಕೆಲ್ಸ ಅಂತ ಇರ್ಬೇಕು ಒಂದ್ ಮನುಷ್ಯಂಗೆ. ದುಡ್ಡು ಪಡ್ಡು ಏನಾದ್ರು ಇರ್ಲಿ ಸರ್, ಅವ್ ಯಾವ ಲೆಕ್ಕಕ್ ಬರಲ್ಲ.
ಹ್ಞೂ. ಉದ್ಯೋಗ ಇದ್ದರೆ ಪುರುಷ, ಉದ್ಯೋಗಂ ಪುರುಷ ಲಕ್ಷಣಂ ಅಂತ.
ಹಾ ಹೌದು ಹೌದು ಸರ್.
ಅಲ್ಲ, ಈಗ ಹೊಲ ಎಲ್ಲ ಐತಲ್ಲಪ್ಪ, ಅಲ್ಲಿ ಹೋಗಿ ಮಾಡ್ಬೋದಲ್ಲಯ್ಯ?
ಸರ್ ಅದು ರೆಗ್ಯುಲರ್ ಆಗಿ ಅಂತ ಏನಿಲ್ಲ ಸರ್, ಅದು ಈಗ ತೋಟ ನೀರ್ ಹಾಯ್ಸೋದ್ ಅಷ್ಟೇನೆ.
ಈಗ ಆಯ್ತಪ್ಪ, ತೋಟದ ಜಾಗ ಇದೆ, ಒಂದು ಬೆಂಡೆಕಾಯಿ ಹಾಕು, ತೊಗರಿಕಾಯಿ ಹಾಕು, ಟಮಟೆ ಹಣ್ಣು ಹಾಕು, ಇದನ್ನೇನು ಮಾಡ್ಬೋದಲ್ಲ?
ಹಾ ನನಗ್ ಸ್ವಲ್ಪ ಬಿಸ್ನೆಸ್ ಮೇಲೆ ಇಂಟ್ರೆಸ್ಟ್ ಸರ್ ನನ್ಗೆ. ನಾನು ಮುಂಚೆ ಎಲ್ಲ ಮಾಡಿದೆ ಸರ್ ವ್ಯವಸಾಯನು.
ಅರೆ ಇದು ವ್ಯವಹಾರನೇ ಅಲ್ಲಪ್ಪ, ಇದು ವ್ಯವಹಾರ ಅಲ್ವ?
ಈಗ ಮೂರ್ ವರ್ಷ ಅಂತ ಅಂತ ಹೇಳಿದ್ನಲ್ಲ ಸರ್, ನಾನು ಇಪ್ಪತ್ತೈದು ವರ್ಷ, ನಾನು ಪಿ ಯು ಸಿ ಡ್ರಾಪ್ ಆದ್ಮೇಲೆ ವ್ಯವಸಾಯನೂ ಮಾಡ್ತಿದೀನಿ, ಯಾವ ಕೈ ಹಿಡಿತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಾನ್ ಚೆನ್ನಾಗ್ ಬೆಳೆದಾಗ ರೈಟ್ ಡೌನ್ ಆಗ್ಬೋದು, ಇಲ್ಲ ಚ ರೈಟ್ ಇದ್ದಾಗ ನಾನ್ ಹಾಕಿರೋದು ಎಲ್ಲ ಇದಾಗ್ಬೋದು, ಏನೋ ಫಸ್ಲೇ ಬರ್ದಿರೋ ತರ ಆಗಿರ್ಬೋದು, ಆ ತರ ಆಗ್ತೈತೆ.
ಹ್ಞೂ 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 ಈಗ ಬಹುಶಃ ಆಯಿತು, ನೀವು ಅಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ, ಅದಕ್ಕೆ ಮನೆಯವ್ರು ಯಾಕೆ ಹಂಗೆ ಅಂತಿರ್ಬೋದು, ಒಂಚೂರು ದೃಷ್ಟಿಕೋನ ಬದಲಾಯಿಸೋ ಕಡೆ ಮಾತಾಡೋಣ. ಬಟ್ ಇಲ್ಲಿ ನಾನು ಹಾಕಿದಾಗ ರೈಟ್ ಇಲ್ಲದೆ ಇರ್ಬೋದು, ಅಥವಾ ರೈಟ್ ಇದ್ದಾಗ ನಾನು ಸುಮ್ಮನೆ ಇರ್ಬೋದು.
ಹ
ಹೀಗೆ ಕೃಷಿ ಕೂಡ ಅದಕ್ಕೊಂದು ವೈಜ್ಞಾನಿಕ ಪದ್ಧತಿ ಅಥವಾ ಅದಕ್ಕೊಂದು ಅದೊಂದು ಕಲೆ ಅಲ್ವನಯ್ಯ?
ಹ
ಈಗ ನೀನಂದಂಗೆ ಎಲ್ಲ ರೈತರು ಅಂದ್ಬಿಟ್ರೆ ಮಣ್ಣು ತಿನ್ಬೇಕಾಯ್ತು ನಾವೆಲ್ಲ.
ಹಾ ಹಾ
ಏ ಇಲ್ಲ ಸರಿ, ನಾವು ಏ ಯಾಕಪ್ಪ ನಿಮ್ಮ ಹೊಲ ಐತೆ, ಯಾಕಪ್ಪ ದುಡಿತಾ ಇಲ್ಲ ನೀವು ಸ್ವಾಮಿ ಅಂದರೆ, ಏ ಇಲ್ಲ ಸರ್ ನಾವು ಹಾಕಿದಾಗ ಬೆಳೆ ಬೆಲೆ ಇರಲ್ಲ, ಬೆಲೆ ಇದ್ದಾಗ ನಾವು ಹಾಕಲ್ಲ ಅಂದರೆ ಎಲ್ಲ ರೈತರು ಹಿಂಗಂದ್ರೆ ಕತೆ ಏನಾಗಬೇಕು ಅಂತ.
ಹ್ಮ್ ಹ್ಮ್
ಇಲ್ಲಿ ಎರಡು ಥರ ಇದೆ. ಒಂದು, ನನ್ನ ಮನೆಗೆ ಎಷ್ಟು ಬೇಕು ಅಷ್ಟು ಬೆಳ್ಕೊಳ್ತೀನಿ, ಇದು ಬೇರೆ.
ಹಾ ಹಾ
ಈಗ ಡ್ರೈವಿಂಗಲ್ಲಿ ಅಥವಾ ಕಾರು ವೆಹಿಕಲಲ್ಲಿ ಎಲ್ಲೋ ಬೋರ್ಡು ವೈಟ್ ಬೋರ್ಡು ಅಂತ ಇದೆಯಲ್ಲಪ್ಪ, ವ್ಯವಹಾರದ ಉದ್ದೇಶ ಅಥವಾ ಪರ್ಸ್ನಲ್ ಯೂಸ್ ಅಂತ ಇರುತ್ತೆ.
ಹಾ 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 ಹಾ
ಈಗ ನಿನ್ನ ಮನೆಯಲ್ಲಿ ಕಾಯಿ ಬೀಳ್ತವೆ ಅಥವಾ ಅಡಿಕೆ ಗಿಡ ಇದೆಯಾ?
ಹಾ ಸರ್, ಅಡಿಕೆ ಗಿಡ ಇದೆ.
ಆಯಿತು, ಅಡಿಕೆ ಗಿಡ ಇದೆ, ತೋಟ ಇದೆ, ಏನೋ ಅಲ್ಪ ಸ್ವಲ್ಪ ಇದೆ. ಈಗ ಇದನ್ನು ಮೀರಿ ತಂದೆ ಅಥವಾ ನಮ್ಮ ಪೂರ್ವಜರು ಮಾಡಿಟ್ಟಿರುವ ಆಸ್ತಿಯನ್ನು ತಿಂದುಕೊಂಡು ಕೂತ್ಕೊಳ್ಳೋಕೆ ನನಗಿಷ್ಟ ಇಲ್ಲ ಅನ್ನೋ ಈ ಗುಣ ಖಂಡಿತ ಶ್ರೇಷ್ಠವಾದದ್ದೇ.
ಹಾ ಹಾ
ಆದರೆ ಇಲ್ಲಿ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದು ಖಂಡಿತ ಇನ್ನೂ ಸಮಯ ಇದೆ.
ಹಾ
ನೋಡಪ್ಪ, ತಂದೆ ತಾಯಿಗಳಿಗೆ ಊರವರೆಲ್ಲ ನಿಮ್ಮ ಮೇಲೆ ನಂಬಿಕೆ ಇಟ್ಟರು ತಂದೆ ತಾಯಿಗಳು ಕೆಲವೊಮ್ಮೆ ಇಡಲ್ಲ.
ಹೌದು ಸರ್, ಹಂಗೆ ಆಗಿದೆ ಅದು.
ಇದು ಇದು ಯಾಕೆ ಅಂದರೆ ಊರವರೆಲ್ಲ ಏ ಅದ್ಭುತ ಕಣೋ ನೀನು ಮಾಡ್ತಿ ಕಣೋ ಅಂದ್ರೆ ಯಾಕೆ ಬಿದ್ದಾಗ ಅವರೇನು ಬರಲ್ಲ.
ಹೌದೌದು. ಹಾ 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 ಹೌದೌದು.
ಆದರೆ ತಂದೆ ತಾಯಿಗಳು ಯಾಕಂಗೆ ಹೇಳ್ತಾರೆ, ಒಂದು ಲೋಕ ಮೆಚ್ಚಿದ್ರೂ ಮನೆಯವ್ರ ಕೈಲಿಂದ ಜೈ ಅನ್ಸ್ಕೊಳೋಕ್ಕಾಗಲ್ಲ, ಅದು ಎಲ್ಲರ ಬದುಕಲ್ಲೂ ಆಗಿರುತ್ತೆ.
ಹಾ ಹಾ ಹಾ
ಎಲ್ಲಿಗ ಒಂದು ಬಹುಶಃ ನಮಗೆ ತೀರಾ ಅನಿವಾರ್ಯ ಅನ್ನೋ ಪರಿಸ್ಥಿತಿ ಬರೋವರೆಗೂ ನಮಗೆ ಯಾವ ಕೆಲಸದಲ್ಲಿ ಕೈ ಹಾಕಿದ್ರು ಕೂಡ ನಿಮಗೆ ಆ ಮಟ್ಟಿನ ಆಸಕ್ತಿ ಇರಬಹುದು.
ಹಾ ಹಾ
ಆದರೆ ಮನೆಯವ್ರಿಗೆ ಅಯ್ಯೋ ಇದೆಲ್ಲ ಇದೆ ಅದನ್ನೇ ಮಾಡ್ಕೊಂಡು ಹೋಗೋದ್ರ ಬದಲು ಇವನು ಯಾಕೆ ಇಷ್ಟೊಂದು ತ
ಹೌದು ಹೌದು ಸರ್, ಹಂಗೆ.
ಇಷ್ಟೊಂದು ತೊಂದರೆ ತಗೊಳ್ಳುತ್ತಿದ್ದಾನೆ ಅಂತ. ನೋಡಪ್ಪ, ಒಂದು ಈಗ ಎರಡು ಆಪ್ಷನ್ ಇರೋದನ್ನೆಲ್ಲ ಯಾವುದೋ ಒಂದು ಮಠಕ್ಕೂ ಆಶ್ರಮಕ್ಕೂ ದಾನ ಮಾಡಿಬಿಟ್ರೆ ಇನ್ನೇನು ಇಲ್ಲ ಅಂದಾಗ ಅಯ್ಯೋ ಮಗನೇ ಏನೋ ಒಂದು ಮಾಡಪ್ಪ ತಗೆ ಅಂತಾರೆ. ಇಲ್ಲಿ ಇದೆ ಅದನ್ನು ಈಗ ಎರಡು ಮೂರು ಮಕ್ಕಳಾಗಿದ್ದರೆ ಅದು ಬೇರೆ ಲೆಕ್ಕಾಚಾರ ಇತ್ತು.
ಹಾ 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 ಹಾ
ನಾನು ನಿನಗೆ ಹೇಳೋದು, ಇಲ್ಲಿ ತಂದೆ ತಾಯಿ ಏನು ಹೇಳುತ್ತಿದ್ದಾರೆ, ಏನು ನೀನು ಹಾಳಾಗ್ಲಿಕ್ಕೆ ಹೇಳ್ತಿಲ್ಲ ಅಥವಾ ನಿನ್ನನ್ನು ಅವರು ತಡೀತಿದ್ದಾರೆ ಅನ್ನೋ ಭಾವನೆ ಬೇಡ. ಯಾಕೆ ಈಗ ನೀವಲ್ಲೇನೋ ಹೋಗ ಆಯ್ತಪ್ಪ ಪ್ರಾವಿಷನ್ ಸ್ಟೋರು ಎಷ್ಟು ವರ್ಷದ ಅನುಭವ ಇದೆಯಪ್ಪ, ಎಲ್ಲೋ ಎಲ್ಲಿ ಯಾವ ಪ್ರಾವಿಷನ್ ಸ್ಟೋರಲ್ಲಿ ಕೆಲಸ ಮಾಡಿದ್ದೀನಿ ನೀನು?
ಸರ್.
ಎಲ್ಲದಕ್ಕೂ ಎಲ್ಲದಕ್ಕೂ ಒಂದು ಅನುಭವ ಬೇಕಲ್ಲಪ್ಪ.
ಹಾ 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 ಹಾ.
ನಿಜ ತಾನೇ?
ಹೌದು ಸರ್, ಹೌದು.
ನಿನ್ನ ತಂದೆ ತಾಯಿ ಹೇಗೆ ಸಂಸಾರ ಮಾಡಿದ್ರು, ಹೇಗೆ ಒಂದು ರೂಪಾಯಿ ಇಲ್ದಾಗ ಬೇರೆ ಕಡೆಯಿಂದ ಇಸ್ಕೊಂಡ್ರು, ಅಥವಾ ಇದ್ದಾಗ ಕೈ ಬಾಯಿ ಹೊಟ್ಟೆ ಬಟ್ಟೆ ಕಟ್ಟಿ ಹೇಗೆ ಕಾಪಾಡಿಕೊಂಡು ಬಂದರು, ಇದೆಲ್ಲ ದಿನನಿತ್ಯ ನಿನ್ನ ತಂದೆ ತಾಯಿ ನೋಡಿದ್ದೀಯ. ಹಾಗಾಗಿ ಮದುವೆ ವಿಚಾರದಲ್ಲಿ ನಿನಗೆ ಮೊದಲೇ ಟ್ರೈನಿಂಗ್ ಕೊಟ್ಬಿಟ್ಟು ಯಾರೂ ಮದುವೆ ಮಾಡಲ್ಲ. ಅಯ್ಯೋ ಅಪ್ಪ ಅಮ್ಮ ಕಷ್ಟಗಳು ನೋಡಿರ್ತಾನೆ ಅಂದ್ಕೊಂಡು ಮದುವೆ ಮಾಡ್ತಾರೆ. ಆದರೆ ವ್ಯವಹಾರ ಸ್ವಲ್ಪ ತಿಳ್ಕೊಂಡು ತರಬೇತಿ ತಗೊಂಡು, ಅಥವಾ ಅದು ಸ್ವಲ್ಪ ಅಂದರೆ ವ್ಯವಹಾರವಾಗಲಿ ಮದುವೆ ಆಗಲಿ ಪ್ರಯಾಣವಾಗಲಿ ಈ ಮೂರು ಆ ಥರ ಆಗಬಾರ್ದು.
ಹೌದು ಸರ್. ಹಾ ಹಾ ಸರ್.
ಈ ಮೂರು ಯಾವತ್ತೂ ನೆನ್ಪಿಟ್ಕೋ, ಪ್ರಯಾಣ, ಜರ್ನಿ, ಮತ್ತು ಬಿಸ್ನೆಸ್ ಆ್ಯಂಡ್ ಮ್ಯಾರೇಜ್.
ಹಾ.
ಈ ಮೂರಕ್ಕೆ ಯಾರು ಅವಸರ ಮಾಡ್ತಾನೋ ಅವನು ಕೆಟ್ಟ.
ಹಾ ಹಾ ಸರ್.
ನಿನ್ನ ಹೆಂಡತಿ ಬಂದಾಗ ಮನೆಗೆ ನಿನ್ಗೆ ನಿನ್ನ ಕೈಗೆ ಇವರು ವ್ಯವಹಾರ ಕೊಟ್ಟಾಗ, ನೋಡಪ್ಪ, ನನಗೆ ಒಂದು ಮಾತು ಯಾವಾಗಲೂ ನನ್ನ ಪ್ರೀತಿಯ ಯುವ ಯುವಕ ಮಿತ್ರರಿಗೆ ನಾನು ಹೇಳೋದು, ನಿಮಗೆ ಏನು ಆಸೆ ಇದೆ, ಈಗ ನೀನೇನು ಮಾಡಬೇಕು ಅಂದ್ಕೊಂಡಿದ್ದೀ ಅದನ್ನು ಫ್ಯಾಷನ್ ಅಂತ ಅಂದ್ಕೊಳ್ಳೋಣ. ಏ ಸರ್, ನನ್ನ ಸ್ವಂತ ಏನೋ ಮಾಡಬೇಕಿದೆಯಾ ಸರ್, ಅದು ಫ್ಯಾಷನ್.
ಹಾ ಸರ್.
ಒಬ್ಬ ನಾನು ಹಾಡುಗಾರ ಆಗ್ಬೇಕು ಸರ್ ಅನ್ನೋದು ಅವನ ಫ್ಯಾಷನ್. ನಾನೊಬ್ಬ ಡ್ಯಾನ್ಸರ್ ಆಗಬೇಕು ಅನ್ನೋದು ಒಬ್ಬನ ಫ್ಯಾಷನ್. ನಾನೊಬ್ಬ ನಟ ಆಗಬೇಕು ಅಥವಾ ನಾನು ಇನ್ನೇನೋ ಆಗಬೇಕು. ಆದರೆ ಈ ಫ್ಯಾಷನ್ನಿಂದ ಹೋದಾಗ ಸಡನ್ನಾಗಿ ನಿಮಗಲ್ಲ ಅನ್ನ ಸಿಗುತ್ತೆ ಅನ್ನೋ ಖಾತ್ರಿ ಇಲ್ಲ.
ಹೌದು ಸರ್.
ಕೈ ಹಿಡೀತೋ ಅದ್ಭುತ.
ಹಾ.
ಆದರೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ನೀನು ಹಾಡುಗಾರ ಆಗ್ತೀಯೋ ಡ್ಯಾನ್ಸರ್ ಆಗ್ತೀಯೋ ಏನಾಗ್ತೀಯೋ ಮೊದಲು ಅನ್ನಕ್ಕೆ ದಾರಿ ಹುಡುಕೊಂಡು ಆಮೇಲೆ ಫ್ಯಾಷನ್ಗೆ ಹೋಗು ಅಂತ. ಎಷ್ಟೋ ಜನ ಏ ನಾನು ಆದರೆ ಸಿನಿಮಾದಲ್ಲೇ ಆಗೋದು, ಸಿನಿಮಾದಲ್ಲೇ ಅದ್ಭುತ ಮಾಡೋದು, ನನಗಿನ್ನೇನು ನಾನು ಆ ಕಡೆ ಈ ಕಡೆ ಬೇರೆ ಕೆಲಸ ಮಾಡಿಕೊಂಡು ಆ್ಯಕ್ಟಿಂಗ್ ಮಾಡೋದು ಇದೆಲ್ಲ ನಾನು ಮಾಡಲ್ಲ, ನಾನು ಫುಲ್ ಟೈಮ್ ಅಂತ ಬಂದವರು ಬೀದಿಗೆ ಬಂದ್ಬಿಟ್ರು.
ಹಾ ಹಾ ಸರ್. ಹಾ ಸರ್.
ಯಾಕೆ? ಆರಂಭದಲ್ಲಿ ಹಂಗನ್ಸುತ್ತೆ, ನಾನು ಫ್ಯಾಷನ್ನಿಂದ ಹೋಗಬೇಕು, ನಾನು ಅದನ್ನು ಸಾಧಿಸಬೇಕು, ಹಿಂಗೆ ನಾನು ಕೀರ್ತಿ ಹೆಸರು ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ಮೊದಲು ನೀನೊಬ್ಬ ಏನು ಸನ್ಯಾಸಿನೋ ಅಥವಾ ನೀನೊಬ್ಬ ಬ್ಯಾಚುಲರು, ನಿಂಗೆ ಹಿಂದೆ ಮುಂದೆ ಯಾರೂ ಇಲ್ಲ ಅಂದಿದ್ರೆ ಆಯಿತು ಹೋಗಪ್ಪ, ಕೆಟ್ಟರೆ ನೀನು ಒಬ್ಬ ಕೆಡ್ತಿದ್ದೆ ಏನೋ ಮಾಡ್ಕೊ ಅನ್ಬೋದು. ಈ ಕಡೆ ತಂದೆ ತಾಯಿ ಅಂತ ಅಥವಾ ನಂದೇ ಅಂತ ಜನ ಇರಬೇಕಾದ್ರೆ ನಾನು ಫ್ಯಾಷನ್ ಹಿಂದೆ ಹೋಗೋದು, ಬುದ್ಧನಂಗೆ ಕಾಡ್ಗೆ ಹೋಗೋದು ಎರಡೂ ಒಂದೇ.
ಹಾ ಸರ್. ಹಾ.
ನೀವು ಹೋಗಬೇಕು ಅಂದ್ಕೊಂಡಿರೋ ಆ ವ್ಯವಹಾರ ಮಾಡಬೇಕು, ನಾನು ನಂದು ಅಂತ ಜಾಬು ಅಥವಾ ನನ್ನ ಸ್ವಂತ ಬಿಸ್ನೆಸ್, ನಂದು ಅಂತ ಆಫೀಸು, ನಂದು ಅಂತ ಅಂಗಡಿ, ಬೆಳಿಗ್ಗೆ ಹೋದರೆ ನಾನು ಯಾರ ಕಲ್ ಕೈ ಕೆಳಗಡೆನೂ ಇರಲಿಕ್ಕೆ ಇಷ್ಟಪಡಲ್ಲ, ನಾನು ನಂದೊಂದು ಸ್ವಂತ ಇಟ್ಕೊಂಡು ನನ್ನ ಬದುಕನ್ನು ನಾನು ನಡೆಸಬೇಕು ಅನ್ನೋ ನಿಮ್ಮ ಇಚ್ಛೆ ಏನಿದೆ ಅದಕ್ಕೆ ನಿಮ್ಮ ತಂದೆ ತಾಯಿ ವಿರೋಧ ಮಾಡ್ತಿದ್ದಾರೆ ಅಂತ ಭಾವಿಸೋದು ಬೇಡ.
ಹಾ ಸರ್.
ನಿಮ್ಮ ತಂದೆಯಿಂದಲೇ ಬಂತು ಏನು, ನೋಡಪ್ಪ ನೀನು ಮದುವೆ ಮಾಡ್ತೀವಿ, ವ್ಯವಹಾರ ಎಲ್ಲ ನಿನ್ನ ಕೈ ಕೊಡ್ತೀವಿ, ಆಮೇಲೆ ನೀನು ಮಾಡಬೇಕು ಅಂತ ಅನ್ಸಿದ್ರೆ ನೀನು ಮಾಡು ಅಂತ ಅವ್ರು ಏನು ಹೇಳ್ತಿದ್ದಾರಲ್ಲಪ್ಪ ಅದೇ ಸತ್ಯ ಇದೆ. ಈಗ ನಿನ್ನ ತಂದೆ ತಾಯಿ ನಿನ್ನನ್ನು ತಡೆದ್ರು ಒಂದು ಮಾತ್ರಕ್ಕೆ ಏನು ನಿನ್ನ ಬದುಕಿಗೆ ಇಪ್ಪತ್ತೈದು ಮೂವತ್ತೈದಕ್ಕೆ ಏನು ಬದುಕು ಮುಕ್ತ, ಅದೇನು ಸಾವಿನ ಗಳಿಗೆ ಅಲ್ಲ. ಬದುಕಲ್ಲಿ ಇನ್ನೂ ನೀವು ಸ್ವಂತ ಇಟ್ಟು ಏನೋ ಮಾಡಬೇಕು ಅಂದರೆ ಇನ್ನೂ ಜೀವನ ಪೂರ್ತಿ ಇದೆ.
ಹಾ ಹಾ ಸರ್.
ಇಲ್ಲಿ ಇಪ್ಪತ್ತೈದು ವಯಸ್ಸಲ್ಲಿ ಸಡನ್ನಾಗಿ ಯಾರೂ ಇದಕ್ಕೆ ಬೆಂಬಲ ಯಾರೂ ನೀಡಲ್ಲಪ್ಪ.
ಹಾ ಸರ್.
ನಾನು ಏನು ಅಂತ ಮೊದಲು ಪ್ರೂವ್ ಮಾಡಬೇಕಿದೆ. ಇನ್ನೂ ಒಂದು ರೂಪಾಯಿ ಎಲ್ಲೋ ಹೋಗಿ ದುಡ್ದು ಅನುಭವ ಇಲ್ಲ ಅಂಥದ್ರಲ್ಲಿ ನನಗೊಂದು ಲಕ್ಷ ರೂಪಾಯಿ ಅಥವಾ ಒಂದಷ್ಟು ಲಕ್ಷ ಇನ್ವೆಸ್ಟ್ ಮಾಡಿಬಿಟ್ಟು ನಂಗೊಂದು ಅಂಗಡಿ ಕೊಡು ಅಂದರೆ ಎಂಥ ಸಿರಿವಂತ ತಂದೆಯಾದರೂ ಹಿಂದೆ ಮುಂದೆ ನೋಡ್ತಾನೆ.
ಹಾ ಸರ್.
ಯಾಕೆ?
ಹಾ.
ನಿಮಗೆ ನಿಮ್ಮ ಬಗ್ಗೆ ಒಂದು ಭ್ರಮೆ ಇರಬಹುದು, ಬಟ್ ಅಪ್ಪ ಅಮ್ಮಂಗೆ ಗೊತ್ತಿರುತ್ತೆ ನಮ್ಮ ದೇವರು ಯೋಗ್ಯತೆ ಏನು ಅಂತ, ಅಲ್ವನಯ್ಯ?
ಹಾ ಹಾ ಸರ್.
ಈ ಸಮಯದಲ್ಲಿ ಅವರು ಶತ್ರುಗಳಾಗಿ ಕಾಣೋದು ಬೇಡ.
ಹಾ ಸರ್.
ಹೌದು, ಅವ್ರು ಹೇಳ್ತಿರೋದು ಸತ್ಯ.
ಹಾ ಹಾ.
ನಾನು ನಾಲ್ಕು ಕಡೆ ಕೆಲಸ ಮಾಡಿ ಬಂದರೆ, ಯಾಕಂದರೆ ನಾನು ನಾಲ್ಕು ಜನಕ್ಕೆ ಕೆಲಸ ಕೊಡಬೇಕಂದ್ರೆ ನನಗೆ ಇನ್ನೊಬ್ಬರು ಕೆಳಗಡೆ ಕೆಲಸ ಮಾಡಿದ ಒಂದು ವರ್ಷದ್ದಾರ ಅನುಭವ ಇರಬೇಕಯ್ಯ.
ಹಾ ಸರ್. ಹಾ.
ಯಾಕಂದರೆ ನನ್ನ ಕೆಳಗಿನವರಿಂದ ಹೇಗೆ ಕೆಲಸ ತೆಗಿಬೇಕು ಅಂತ ನನಗೆ ಗೊತ್ತಾಗಬೇಕು ಅಂದರೆ ನನಗೆ ಅನುಭವ ಇರಬೇಕು.
ಹಾ ಹಾ.
ಯಾಕಂದರೆ ಕೆಲವೊಮ್ಮೆ ಕೆಲಸಗಾರರು ಬರದೇ ಹೋದರೂ ಎಲ್ಲವನ್ನ ನಿಭಾಯಿಸೋ ಶಕ್ತಿ ಇದ್ದರೆ ನಾವು ಸ್ವಂತ ಬಿಸ್ನೆಸ್ ಮಾಡಬೇಕು.
ಹಾ ಹಾ ಸರ್.
ಹಾಗಾಗಿ ನೀವೇ ಹೇಳಿದ್ರಿ, ನಾನಿನ್ನೂ ಒಂದು ರೂಪಾಯಿ ನಂದು ಅಂತ ಎಲ್ಲೂ ಹೋಗಿ ಯಾರ ಕೈ ಕೆಳಗಡೆನೂ ಕೆಲಸ ಮಾಡಿ ಇದು ಯಾವ ಅನುಭವವೂ ನನಗಿಲ್ಲ.
ಇಲ್ಲ ಸರ್, ಹೌದು.
ಮೊದಲು ನೀನೇನು ಮಾಡು, ಇಲ್ಲ ಅಪ್ಪ ಇಲ್ಲ ಅಮ್ಮ ನನಗೆ ಮದುವೆ ಆಗ್ತೀನಿ, ಆದರೆ ನನಗೆ ಇನ್ನೊಂದು ಎರಡು ವರ್ಷ ಸಮಯ ಕೊಡಿ. ಯಾಕಂದರೆ ಹೊರಗಿನೇ ಹೊರಗಡೆ ಹೋಗಿ ನಾಲ್ಕು ಜನ ಕೈ ಕೆಳಗಡೆ ಕೆಲಸ ಮಾಡಿ, ನಿನ್ನ ಮನೇಲಿ ಎಷ್ಟೇ ಸಿರಿವಂತಿಕೆ ಇರಲಪ್ಪ, ಹೊರಗಡೆ ಹೋಗಿ ನಾಲ್ಕು ಜನ ಕೈ ಕೆಳಗಡೆ ಕೆಲಸ ಮಾಡಿ ಕೆಲವೊಮ್ಮೆ ಚೀತು ಅಂತಹ ಈ ಅವಮಾನಗಳು ನಿನ್ನನ್ನು ವ್ಯವಹಾರ ಮಾಡುವಷ್ಟು ಶಕ್ತಿಶಾಲಿ, ಬು ಬುದ್ ಬೌದ್ಧಿಕವಾಗಿ ವ್ಯವಹಾರಾತ್ಮಕವಾಗಿ ಜನ ಹೆಂಗೆ, ಇಲ್ಲಿ ಲಾಭ ಹೇಗೆ ಮಾಡಬೇಕು ಅಥವಾ ಇಲ್ಲಿ ಹೇಗೆ ನಡ್ಕೊಳ್ಬೇಕು, ಇದು ಯಾವುದು ಅನುಭವ ಇಲ್ಲದೆ ಒಂದೇ ಸರಿ ನಂಗೆ ಅಂಗಡಿ ಇಟ್ಕೊಟ್ಬಿಡು ಅಂದರೆ ಮಗನಾಗಿ ನೀನು ಕೇಳೋದೇನೋ ಸರಿ ಇದೆ, ಆದರೆ ಬದುಕನ್ನು ತಿಳಿದಿರೋ ನಿನ್ನ ತಂದೆ ತಾಯಿಗೆ ಗೊತ್ತು ಸತ್ಯ ಏನು ಅಂತ.
ಹೌದು ಸರ್. ಹಾ ಹಾ. ಹೌದೌದು. ಹೌದು. ಹೌದು ಸರ್.
ಈ ಸಮಯದಲ್ಲಿ ಕೆಲವೊಮ್ಮೆ ತಂದೆ ತಾಯಿಗಳು ಶತ್ರುಗಳಾಗಿ ಕಂಡುಬಿಡ್ತಾರೆ. ಇದೇನಪ್ಪ ನಾನು ಇರೋನೊಬ್ಬ ಮಗ, ಇಷ್ಟೆಲ್ಲ ಆಸ್ತಿ ಇದೆ, ನಾನು ಕೇಳಿದ್ದಕ್ಕೆ ಕೊಡ್ತಾ ಇಲ್ಲ.
ಹಾ ಹಾ ಹ್ಞೂ ಸರ್, ಹಂಗೆ ಅನ್ನಿಸ್ತಾ ಇದು.
ಸ್ವಂತ ಮಾಡಬೇಕು ಅನ್ನೋ ಸ್ವಂತ ಮಾಡಬೇಕು ಅನ್ನೋ ಇಚ್ಛೆ ಅಥವಾ ಆ ಛಲ ಗ್ರೇಟಪ್ಪ, ನಾನು ಕೈ ಮುಗಿತೀನಿ ಅದಕ್ಕೆ, ಅದು ಅದ್ಭುತ. ಆದರೆ ಅದು ಬೇಗ ಈಗಲೇ ಆಗ್ಬಿಡ್ಬೇಕು ಅಂತ ಬೇಡ. ನೀನು ಮದುವೆ ಆಗು ಅಥವಾ ಫಸ್ಟು ನಾಲ್ಕು ಕಡೆ ಕೆಲಸ ಮಾಡು, ಇಲ್ಲ ಕೇಳಿ ತಿಳ್ಕೋ ಅದು ಹೆಂಗೆ.
ಹಾ ಸರ್. ಹೌದು ಸರ್. ಹಾ ಹಾ.
ಯಾಕಂದರೆ ಕಡಿಮೆಯಿಂದ ಶುರು ಮಾಡು, ನಿಧಾನಕ್ಕೆ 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 ನಿಂದು ಅಂತ ಒಂದು ಸ್ವಂತ ಮಾಡ್ಕೋ. ಆದರೆ ತಂದೆ ತಾಯಿ ಹೇಳ್ತಿರೋದು ನಿನ್ನ ಅದು ನಿನ್ನನ್ನು ಹಾಳು ಮಾಡಲಿಕ್ಕಲ್ಲ ಅಥವಾ ಅವ್ರು ನೀನು ಕೆಡ್ಲಿಕ್ಕೆ ಹೇಳ್ತಾ ಇಲ್ಲ. ಈ ಸಮಯದಲ್ಲಿ ನಿನಗೆ ವ್ಯವಹಾರದ ಅನುಭವವೇ ಇಲ್ಲ.
ಹೌದು ಸರ್.
ಈಗ ತಂದೆ ಮೂರೊತ್ತು ನಾಲ್ಕೊತ್ತು ಬಂದು ನಿನ್ನ ಅಂಗಡೀಲಿ ಕೂತ್ಕೊಳ್ಳೋಕ್ಕಾಗಲ್ಲ
ಹಾ ಸರ್. ಹಾ.
ಅಲ್ಲಪ್ಪ. ಓ ನೋಡು, ಮ ಇಷ್ಟೆಲ್ಲ ಇದ್ರೂ ಕೂಡ ಮಗನಿಗೇನೋ ಸ್ವಂತ ಅಂಗಡಿ ಕೊಡೋಕೆ ಹೋಗಿ ಕೈ ಸುಟ್ಕೊಂಡ್ರು ಅಂತ ಮ ಅವರಿಗೂ ಕೆಟ್ಟ ಹೆಸರು, ನಿನಗೂ ಕೆಟ್ಟ ಹೆಸರು.
ಹೌದು ಸರ್.
ಹಾಗಾಗಿ ಒಳ್ಳೆ ಹೆಣ್ಮಗಳನ್ನ ನೋಡಿ ಇನ್ನೂ ಎರಡು ವರ್ಷ ಆ ಮದುವೆ ಆಗಲಿಲ್ವ ತೊಂದರೆ ಇಲ್ಲ, ಮದುವೆ ಮುಂದೂಡು. ಆದರೆ ವ್ಯವಹಾರದಲ್ಲಿ ಅವರು ನಿನ್ನ ಮೇಲೆ ನಂಬಿಕೆ ಇಡಬೇಕಂದ್ರೆ ಮೊದಲು ಅವರ ಪ್ರಕಾರದಲ್ಲಿ ನೀನು ನಡ್ಕೊಳ್ಬೇಕು, ನಂಬಿಕೆ ವಿಶ್ವಾಸ ಗಳಿಸ್ಕೊಂಡು ನಮ್ಮ ಕೆಲಸ ನಾವು ಮಾಡಿಸ್ಕೊಳ್ಬೇಕು.
ಹೌದು ಸರ್. ಹಾ.
ಈ ಕಡೆ ಅವ್ರು ಹೇಳ್ದಂಗೆ ಕೇಳ್ದೇನೆ ನಾನು ನಂಗೆ ಅಂಗಡಿ ಕೊಟ್ಬಿಡು, ನಂಗೆ ಅದು ಮಾಡಿಬಿಡು, ಇದು ಮಾಡಿ ಆಯ್ತಪ್ಪ. ಇಷ್ಟೆಲ್ಲ ಇಲ್ಲದೆ ಇರೋ ಮಕ್ಕಳು ಎಲ್ಲೆಲ್ಲೋ ದುಡ್ಕೊಂಡು ಜೀವನ ಮಾಡ್ತಿಲ್ವಾ? ಈಗ ಆಯಿತು, ನಿಮ್ಗೆ ತೋಟ ಇದೆ, ಹೊಲ ಇದೆ, ಇದೇನೂ ಇಲ್ಲದೆ ಇರೋ ಮಕ್ಳುಗಳು ಬದುಕ್ತಾ ಇಲ್ವಾ?
ಹಾ ಸರ್. ಹಾ ಸರ್.
ಮಾಡ್ತಿದ್ದಾರೆ.
ನಿನ್ನ ಒಂದು ವಿಚಾರ ಜಗತ್ತಿಗೆ ಮಾದರಿ. ಏನಂದರೆ, ನೀವು ಒಂದು ಮಾತು ಹೇಳದಪ್ಪ, ನಮ್ಮ ಅಪ್ಪ ಅಥವಾ ಇವರೆಲ್ಲ ಏನು ಮಾಡಿದ್ದಾರೆ ನಂಗೆ ಅದ್ರ ಬಗ್ಗೆ ತೃಪ್ತಿ ಇಲ್ಲ ಅಥವಾ ನನಗೆ ಅದ್ರ ಬಗ್ಗೆ ನೆಮ್ಮದಿ ಇಲ್ಲ, ನಾನೇನು ಮಾಡಲಿಲ್ವಲ್ಲ ಅನ್ನೋದು ನನ್ನ ಹೃದಯದಲ್ಲಿ ಕುದೀತಾ ಇದ್ದೇನೆ. ಇದು ಅದ್ಭುತ, ಅದು ಬರಬೇಕು.
ಹಾ ಸರ್. ಹ್ಮ್.
ಯಾಕೆ ಯಾರು ಬೆಳೆಸಿರೋ ಆಲು ಮರಕ್ಕೆ ನೇಣು ಹಾಕೊಂಡು ಕೂತ್ಕೊಳ್ಳೋದಲ್ಲ, ನಾನು ಒಂದು ಮರ ಬೆಳೆಸ್ಬೇಕಲ್ಲ.
ಹಾ ಸರ್.
ಹೋಗೋಕ್ಕಿಂತ ಮುಂಚೆ ಒಂದು ಹಂತದವರೆಗೂ ಅಪ್ಪ ಅಮ್ಮ ಹೆಜ್ಜೆ ಇಟ್ಕೊಂಡು, ಈಗ ಮರ ಒಂದು ಬೀಚಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಹೆಜ್ಜೆ ಗುರುತು ಬರ್ತವೆ.
ಹಾ ಹಾ ಸರ್.
ಆ ಹೆಜ್ಜೆ ಗುರುತು ಅಪ್ಪ ಅಮ್ಮ ಮುಂದೆ ಹೋದರೂ ನೀನು ಅವರ ಹೆಜ್ಜೆ ಗುರುತಿನ ಹಿಂದೆ ಹೋದೆ. ಒಂದು ಹಂತ ಹೋದ್ಮೇಲೆ ಅಪ್ಪ ಅಮ್ಮ ಹಂಗೆ ಹೊರಡ್ತಾರೆ, ಆಮೇಲೆ ಅವ್ರ ಹೆಜ್ಜೆನೂ ಇಲ್ಲ, ಅವರೂ ಇಲ್ಲ.
ಹಾ ಹಾ ಸರ್.
ಆಮೇಲೆ ನಿಮ್ಮದೇ ಸ್ವಂತ ಹೆಜ್ಜೆ ಇಡಬೇಕಲ್ಲ,
ಹಾ.
ಆಮೇಲೆ ನಿಮ್ಮ ಹಿಂದೆ ನಿಮ್ಮ ಮಕ್ಕಳು ಬರ್ತಾರೆ.
ಹೌದು.
ಆದರೆ ಒಂದು ಹಂತದಲ್ಲಿ ನೀವು ಸ್ವತಂತ್ರವಾಗಿ ನಿಲ್ಲಬೇಕಾದದ್ದು ಅನಿವಾರ್ಯ. ಆ ಕಡೆ ನಿನಗೆ ಕನಸಿದೆ, ಆದರೆ ಅಪ್ಪ ಅಮ್ಮ ಈ ಸಮಯದಲ್ಲಿ ಇಪ್ಪತ್ತೈದು ವರ್ಷಕ್ಕೆ ನೀನಲ್ಲಪ್ಪ, ಒಂದು ವೇಳೆ ನಿಮ್ಮದು ಪ್ರಾವಿಷನ್ ಸ್ಟೋರು ಅಂಗಡಿ ಇಟ್ಕೊಂಡು ನಿಮ್ಮ ತಾತ ಮುತ್ತಾತಿಂದ್ರೆಲ್ಲ ಬಂದಿದ್ದರೆ ಇದೇನು ಮ್ಯಾಟ್ರ್ ಅಲ್ಲ.
ಹೌದು ಹೌದು.
ಬಟ್ ಸಡನ್ನಾಗಿ ಇಂಥದ್ದೇನೋ ಒಂದು ವಿಚಾರವನ್ನು ಅಥವಾ ಇಂಥದ್ದೊಂದು ಪ್ರಕರಣವನ್ನು ನೀನು ತಂದೆ ಮುಂದೆ ಇಟ್ಟಾಗ ಅಯ್ಯಪ್ಪ ಇದೇನಿದು ಅಂತ ಅನಿಸಿರುತ್ತೆ ಅವ್ರಿಗೆ. ಹಾಗಾಗಿ ಅವರು ಏ ಇಲ್ಲಪ್ಪ ಇರೋದು ಮಾಡ್ಕೊಂಡು ಹೋಗು ಅಂತ ಏನೋ ಹೇಳಿರ್ಬೋದು.
<chuckles> ಇಲ್ಲ ಸರ್, ಒಟ್ನಲ್ಲಿ ಲಾಸ್ಟ್ ಒಂದು ಎರಡು ಮೂರು ವರ್ಷದಿಂದ ಇದ್ ಮಾಡ್ತೀವಿ, ಅವ್ರು ಆಪೋಸ್ ಮಾಡ್ತಾನೆ ಅವ್ರೆ.
ಆದರೆ ನೀವು
ನಾನು ಒಟ್ನಲ್ಲಿ ಇಲ್ಲಿವರೆಗೆ ಯಾವ್ದು ವಿರುದ್ಧವಾಗಿ ಯಾವ್ದು ಹೋಗಿಲ್ಲ ಸರ್. ನೀವು ನಿಮ್ಮ ವಿಡಿಯೋ ನೋಡೋದು, ಸಮಾಧಾನ ಆಗೋದು, ಒಂದ್ ಟೈಮ್ ಬರ್ಲಿ ನೋಡೋಣ ಮಾಡೋಣ ಅನ್ನೋ ತರನೇ ಒಂಥರ ನಿಮ್ಮ ವಿಡಿಯೋ ಇಂದ ಸ್ವಲ್ಪ ಸಮಾಧಾನವಾಗಿ ಹಿಂಗಲ್ಲ ಹಿಂಗೆ ನಾನು ಎಲ್ಲೂ ದುಡ್ಕಿಲ್ಲ ಸರ್ ಮನೇಲಿ, ನಾನು ಕೂಗಾಡೋದಲ್ಲಿ ಅದ್ ಯಾವ ತರನೂ ಆಗಿಲ್ಲ ಸರ್ ಇದು.
ಹಾಂ ಸಂತೋಷ. ಈ ಅದು ಅದು ಬೇಕಪ್ಪ. ಈಗ ನಾನು ಹೇಳ್ತೀನಿ, ವ್ಯವಹಾರ ಇಪ್ಪತ್ತೈದು ಅಲ್ದಕ್ಕೆ ಮೂವತ್ತೈದಕ್ಕೆ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಬಟ್ ಇವರು ನಿನ್ನನ್ನೇನೋ ಯಾರಿಗೋ ಮಾರಿಬಿಟ್ಟು ಅವ್ರ ಜೀವನ ಮಾಡ್ತಿಲ್ಲ, ಅವ್ರು ನಿನಗೆ ಕಷ್ಟ ಕೊಡ್ದಂಗೆ ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ದಾರೆ.
ಹಾ ಹಾ. ಹೌದು ಸರ್, ಹೌದು.
ನಿನ್ನನ್ನು ಕೆಡಿಸೋದಿದ್ದಿದ್ರೆ ಯಾವತ್ತೂ ಕೆಡಿಸ್ಬೋದಿತ್ತು.
ಹೌದು ಹೌದು.
ನಿನ್ನನ್ನು ಕೆಡಿಸೋದಕ್ಕೆ ಅವರು ಹೆತ್ತವರು, ಅವರ ಆ ಬುದ್ಧಿ ಇಲ್ಲ. ಆದರೆ ಕೆಲವೊಮ್ಮೆ ನಮ್ಮ ಹುಚ್ಚು ಕನಸುಗಳಿಗೆ ಅವರು ಬೆಂಬಲ ನೀಡದೆ ಹೋದರೆ ಶತ್ರುಗಳ ಥರ ಕಂಡುಬಿಡ್ತಾರೆ.
ಹಾ. ಹೌದು ಸರ್, ಹೌದು.
ಹಾಗಾಗಿ ನೋಡಪ್ಪ, ಇಲ್ಲಿ ನೀವು ಒಂದು ಮಟ್ಟಿಗೆ ಸ್ಥಿತಿವಂತರಾಗಿರುವುದರಿಂದ ತೊಂದರೆ ಇಲ್ಲ.
ಹ.
ಅಪ್ಪನ ಆಸ್ತಿ ನಿನಗೆ ನಿಂದೇ, ಅದು ನೀನೇ ಅನುಭವಿಸಬೇಕು. ಅದನ್ನು ತೀರಾ ಕೂತು ಉಂಡು ಉಣ್ಣುವವನಿಗೆ ಕುಡುಕೆ ಹೊನ್ನು ಸಾಲದು ಅಂತ, ಎಷ್ಟಿದ್ರೂ ಕೂತು ಉಣ್ಣವನಿಗೆ ಎಷ್ಟಿದ್ರೂ ಸಾಲದು.
ಹಾ ಹೌದು ಸರ್.
ಆ ಕಡೆ ತಂದೆ ಮಾಡಿರೋದು ಸರಿ, ನಾನು ಏನೋ ಮಾಡಬೇಕು ಅನ್ನೋ ಆಸೆ ಅಥವಾ ಆ ಛಲವನ್ನು ಹಾಗೇ ಒಂದು ಕಡೆ ಇಟ್ಕೋ. ಆದರೆ ಅದಕ್ಕೂ ಮುಂಚೆ ಮನೆಯಲ್ಲಿ ನಿನ್ನನ್ನು ಪ್ರೀತಿಸುವ ವಾತಾವರಣವನ್ನು ನಿರ್ಮಾಣ ಮಾಡಿಕೊಂಡ್ರೆ ಹೊರಗಡೆನೂ ನಿನಗೆ ಲಕ್ಷ್ಮಿ ಒಲಿದು ಬರ್ತಾಳೆ.
ಹಾ ಹಾ ಸರ್.
ಇಲ್ಲೆಲ್ಲರಿಗೂ ನೀನು ಬೇಜಾರು ಮಾಡಿಕೊಂಡು ಇಲ್ಲ ನನಗದೇ ಬೇಕು, ನಾನು ಇದೇ ಬೇಕು, ನೀನು ಮಾಡೋದು ಹೌದು, ಬಟ್ ತಡವಾಗುತ್ತೆ.
ಹಾ ಹಾ.
ಅದಕ್ಕೆ ನೀನು ಮನೆಯವರನ್ನು, ಓ ಇವರು ನಾನು ಹೇಳ್ದಂಗೆ ಮಾಡಲಿಲ್ಲ, ಅಥವಾ ನಾನು ಹೇಳ್ದಂಗೆ ಇವರು ನನಗೆ ಎಲ್ಲ ರೀತಿಯ ಬೆಂಬಲ ನೀಡಿದರೆ ನನಗೇನು ಮಾಡಿಬಿಡ್ತಿದ್ದೆ, ಅದು ಮಾಡಿಬಿಡ್ತಿದ್ದೆ. ನೋಡಪ್ಪ, ಈ ವ್ಯವಹಾರ ವಿಚಾರ ಇದೆಯಲ್ಲ, ಮನೆಯವರ ಬೆಂಬಲ ವಿರೋಧವನ್ನು ಕಟ್ಕೊಂಡು ಇವೆಲ್ಲ ಮಾಡಲಿಕ್ಕಾಗಲ್ಲ. ಹೌದಪ್ಪ, ನಾವು ನೀವು ಹೇಳ್ದಂಗೆ ಒಂದು ಮದುವೆ ಆಗ್ತೀನಿ, ಆನಂತರ ನಾನು ಕೂಡ ಸಾಧ್ಯವಾದರೆ ಕೃಷಿ ಮಾಡ್ತೀನಿ, ಇಲ್ಲ ಅದನ್ನು ಯಾರಿಗೋ ವಾರಕ್ಕೆ ಕೊಟ್ಟು ಯಾರಿಗೋ ನೋಡ್ಕೊಳ್ಳೋಕೆ ಬಿಟ್ಟು ನಾನು ಈ ಕಡೆ ಒಂದು ವ್ಯವಹಾರ ಮಾಡ್ಕೊಳ್ತೀನಿ. ಮನೆಯವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಮಾಡ್ಕೊಳ್ಬೇಕೇ ಹೊರತು ನಾನು ವಿರೋಧ ಕಟ್ಕೊಂಡು ಹೋಗ್ಬಿಡ್ತೀನಿ ಅಂದರೆ ಇರೋನೊಬ್ಬ ಮಗನಾಗಿ ಅವ್ರಿಗೆ ಯಾಕೆ ನೋವು ಕೊಡ್ತೀಯಾ?
ಹೌದು ಸರ್. ಹಾ.
ಹ್ಞೂ ನೀನು ವ್ಯವಹಾರ ಮಾಡ್ತೀಯ, ನೀನು ಮಾಡಬೇಕು, ನೀನು ಖಂಡಿತ ನೀನು ಕನಸಿನಂತೆ ಮಾಡಬೇಕು.
ಹಾ ಹಾ. ಹೌದು ಸರ್.
ಆದರೆ ಅದು ಮದುವೆಗೆ ಮುಂಚೆಯೋ ಮದುವೆಯ ಆನಂತರವೋ ಅದನ್ನು ನೀನು ಮನೆಯವ್ರ ಜೊತೆ ವಿಶ್ವಾಸಕ್ಕೆ ತಗೊಂಡು ಮುಂದೆ ಹೋಗಬೇಕು.
ಹಾ ಸರ್.
ಈಗ ಇಪ್ಪತ್ತೈದು ವರ್ಷ ಮೊದಲು ಒಂದು ಮದುವೆ ಆಗು, ಇರೋದನ್ನು ನೋಡಿಕೊಂಡು ಹೋಗು. ನೋಡಪ್ಪ, ಕೆಲವೊಮ್ಮೆ ಹೊಸದನ್ನು ಸಂಪಾದಿಸೋದು ಒಂದು ಕಡೆಯಾದರೆ ಇರೋದನ್ನು ಕಾಪಾಡಿಕೊಳ್ಳೋದು ಕೂಡ ಬಹಳ ಮುಖ್ಯ
ಹೌದು ಹೌದು ಸರ್.
ಅಲ್ವಾ? ಎಷ್ಟೋ ಮಕ್ಕಳಿಗೆ ಒಂದು ಮನೆ ಇಲ್ಲ, ಒಂದು ಚಿಕ್ಕ ಅಂಗೈಯಗಲ ಜಾಗ ಇಲ್ಲ, ಜೀವನ ಪೂರ್ತಿ ಬಾಡಿಗೆಲೆ ಬದುಕಿ ಕಡೆಗೆ ಉಳೋಕ್ಕೂ ಜಾಗ ಇಲ್ಲದೆ ಯಾವುದೋ ಚಿತಾಗಾರದಲ್ಲಿ ಅವರು ಬೂದಿ ಆಗುತ್ತೆ. ಅಂಥದ್ರಲ್ಲಿ ಭಗವಂತ ನನಗೆ ನಮ್ಮ ಹಿರಿಯರ ರೂಪದಲ್ಲಿ ಏನೋ ಕೊಟ್ಟು ಹೋಗಿದ್ದಾರೆ ಅನ್ನೋ ಉಳಿಸ್ಕೊಳ್ಬೇಕು, ಅದನ್ನು ಬಳಸ್ಕೊಳ್ಬೇಕು, ಮತ್ತು ಉಳಿಸಬೇಕು, ಬಳಸಬೇಕು, ಬೆಳೆಸಬೇಕು.
ಹೌದು ಹೌದು ಸರ್. ಹೌದು ಸರ್. ಹೌದು.
ಯಾಕೆ ಮುಂದೆ ಬರೋ ನಿಮ್ಮ ಸಂತಾನಗಳಿಗೂ ಕೊಡಬೇಕಲ್ಲ ಏನೋ ಒಂದು.
ಹೌದು ಸರ್. ಹೌದು.
ನಮಗೆ ನಮ್ಮ ಹಿರಿಯರು ಕೊಟ್ಟರೆ ನಾವು ನಮ್ಮ ಕಿರಿಯರಿಗೆ ನಾವು ಕೊಡಬೇಕು.
ಹಾ ಹಾ.
ಓ ನಮಗೆ ಸಿಕ್ತು ಅಂದ್ಕೊಂಡು ನಾವು ಕೂತ್ಕೊಂಡು ಉಂಡ್ಬಿಟ್ಟು ಮುಂದೆ ಬರೋರಿಗೆ ಚುಪ್ಪು ಕೊಡಬೇಕಾಗುತ್ತೆ, ಅದು ಧರ್ಮ ಅಲ್ಲ. ಪಾಪ ನೀವಂಥವರಲ್ಲ, ಅಯ್ಯೋ ನಮ್ಮ ನಾನೇ ಸ್ವಂತ ದುಡಿಬೇಕು ಅನ್ನೋ ದೊಡ್ಡ ಮನಸ್ಥಿತಿ, ಅದು ಅದ್ಭುತ.
ಹೌದು ಸರ್.
ಆದರೆ ಮೊದಲು ಮದುವೆ ಕಡೆ ಗಮನ ಕೊಟ್ಟು ನಿಮ್ಮ ಅಪ್ಪ ಅಮ್ಮನ ಪ್ರೀತಿಯಿಂದ ಒಂದು ಒಳ್ಳೆ ಹೆಣ್ಮಗಳು ನೀವು ಇಷ್ಟಪಡ್ತೀರೋ ಅವ್ರು ನೋಡ್ತಾರೋ, ಆಮೇಲೆ ಅವರೆಲ್ಲ ಹೆಣ್ಮಕ್ಳು ಅಂದರೆ ಹೇಗೆ ರಾಮನ ಜೊತೆ ಸೀತೆ ಇದ್ಲು ಹಾಗೆ ಒಂದು ಹೆಣ್ಣು ನಿನ್ನ ಜೊತೆ ಸೇರಿದ್ರೆ ನೀನು ಅಂದ್ಕೊಂಡಿರೋ ಕನಸು ಇನ್ನೂ ಬೇಗ ಆಗುತ್ತೆ
ಹಾ ಸರ್.
ಅಲ್ವಾ? ಹಾಗಾಗಿ ಈ ಎಲ್ಲ ಕತೆಗಳು ಕೇಳಿರೋ ನೀನು ಒಂದು ಒಳ್ಳೆಯ ಸಂಸ್ಕಾರವಂತ ಅಥವಾ ಅಪ್ಪ ಅಮ್ಮ ನೋಡಿದ ಅಥವಾ ಒಂದು ಒಳ್ಳೆ ಮನೆತನದ ಹೆಣ್ಮಗಳನ್ನು ಮದುವೆ ಆದರೆ ನೀನು ನೂರು ದಿವಸಕ್ಕೆ ಮಾಡೋ ಕೆಲಸವನ್ನು ಒಂದು ಒಳ್ಳೆಯ ಹೆಣ್ಮಗಳು ನಿನ್ನ ಜೀವನ ಸಂಗಾತಿ ಆದರೆ ಅದನ್ನು ಐವತ್ತು ದಿವಸಕ್ಕೆ ಮಾಡ್ತೀಯ. ಯಾಕೆ? ನಿಮ್ಮ ಇಬ್ಬರೂ ಒಂದೇ ಕೆಲಸವನ್ನು, ಅಂದರೆ ಒಂದು ಕೈಲಿ ಒಂದು ಕಲ್ಲನ್ನು ಎತ್ತೋದಕ್ಕೂ ಎರಡು ಕೈಲಿ ಒಂದು ಕಲ್ಲನ್ನು ಎತ್ತೋದಕ್ಕೂ ವ್ಯತ್ಯಾಸ ಇದೆ, ಹೌದಲ್ಲಪ್ಪ?
ಹೌದು ಸರ್. ಹೌದು.
ಹಾಗಾಗಿ ಅಂಥದ್ದೊಂದು ಜೀವನ ಸಂಗಾತಿಯನ್ನು ಮೊದಲು ಆಯ್ಕೆ ಮಾಡ್ಕೋ. ಭಗವಂತ ಕೊಟ್ಟಿದ್ದಾನೆ, ನಿನ್ನ ಪಾಲಿಗೆ ಬಂದದ್ದನ್ನು ನೀನೇ ಅನುಭವಿಸ್ಬೇಕು. ಅಯ್ಯೋ ಏನೂ ಇಲ್ದವರು ಅಲಿತಾ ಇದ್ದಾರೆ ಸರ್, ನಾನು ಇರೋದನ್ನು ಅನುಭವಿಸಿದ್ರೆ ನಂದೇನು, ನಾನು ಸ್ವಂತ ನಾನೇನು ಮಾಡದೆ ಇರೋದನ್ನು ತಿನ್ಕೊಂಡು ಕೂತ್ಕೊಂಡ್ರದು ತಪ್ಪಲ್ವ? ಇಲ್ಲಪ್ಪ, ಇಲ್ದವ್ರದ್ದು ಅವ್ರ ಪ್ರಾರಬ್ಧ, ಇರೋ ನೀನು ಅದು ನಿನ್ನ ಪ್ರಾರಬ್ಧ, ಅದು ನೀನೇ ಅನುಭವಿಸ್ಬೇಕು, ನಿಂದು ಯಾವುದೋ ಪುಣ್ಯ.
ಹೌದು ಸರ್. ಹೌದು.
ಹ್ಞೂ ಅಷ್ಟು ಮಾಡು. ಅಪ್ಪ ಅಮ್ಮನ ವಿಚಾರದಲ್ಲಿ ಈಗ ಯಾವುದೇ ಕಾರಣಕ್ಕೂ ಓ ನನಗೆ ಅವರು ಬೆಂಬಲ ನೀಡ್ತಿಲ್ಲ ಅನ್ನೋ ಭಾವನೆ ಬೇಡ. ಅವ್ರು ನೀನು ಒಳ್ಳೇದಕ್ಕೆ ಹೇಳ್ತಾವ್ರೆ. ಒಂದು ಸ್ವಂತ ಮಾಡ್ತೀನಿ, ಅದರಲ್ಲಿ ನಾನು ಅದೇ ಸ್ವಂತ ಮಾಡಿ ಓ ಏನು ಜನವರಿ ಒಂದಕ್ಕೆ ಓಪನ್ ಮಾಡಿ ಜನವರಿ ಮೂವತ್ತಕ್ಕೆ ಅಥವಾ ಫೆಬ್ರವರಿ ಹದಿನೈದು ವರ್ಷದಿಗೆ ಮುಚ್ಚೋದಾದರೆ ಮಾಡು.
ಹ್ಮ್ ಹ್ಮ್.
ಹಂಗೆ ಒಂದು ತಿಂಗ್ಳಿಗೆ ಓಪನ್ ಮಾಡಿ ಒಂದು ತಿಂಗ್ಳಿಗೆ ಮುಚ್ತೀಯ ಅಷ್ಟೇ. ಅದಕ್ಕೆ ಅನುಭವ ಇದ್ದು ಮಾಡಬೇಕು. ಒಂಚೂರು ನಷ್ಟ ಇಲ್ಲಿ ಹೊಸ್ದಾಗಿ ಶುರು ಮಾಡಿದಾಗ ಒಂಚೂರು ನಷ್ಟ ಆದರೂ ಕೂಡ ಇನ್ನೆಲ್ಲೋ ಒಂದು ಕಡೆ ನನಗೆ ಆದಾಯ ಇದೆ ಅನ್ನೋ ಥರನೇ ಇರಬೇಕು.
ಹೌದು ಸರ್, ನೀವೊಂದ್ ಮಾತು ಹೇಳಿದ್ರಿ, ನೀವು ಮಾಡೋದ್ಕಿಂತ ಮುಂಚೆ ಒಂದು ಎಕ್ಸ್ಪೀರಿಯನ್ಸ್ ತಗೊಂಡ್ ಮಾಡಿ ಅಂತ.
ಖಂಡಿತ.
ಹಾ ಸರ್, ಅದು ನಾನು ಫಸ್ಟ್ ಅದೊಂದು ಎಕ್ಸ್ಪೀರಿಯನ್ಸ್ ತಗೊಂಡ್ ನೀವ್ ಹೇಳಾಗ ಮುಂದಕ್ ಮಾಡ್ತೀನಿ ಅಂದ್ರೆ ಅದು ಎಕ್ಸ್ಪೀರಿಯನ್ಸ್ ತಗೊಂಡೇ ಬಂದ್ ಮಾಡ್ತೀನಿ ಸರ್ ಅದು.
ದಯವಿಟ್ಟು ದಯವಿಟ್ಟು ಮಾಡು. ಒಂದು ಪ್ರಾವಿಷನಲ್ಸ್ ವರ್ಕು ಅಥವಾ ಎಲ್ಲೋ ಒಂದು ಕಡೆ ಹೊರಗಡೆ ಇನ್ನೊಬ್ಬರು ಕೈ ಕೆಳಗಡೆ ಕೆಲಸ ಮಾಡು.
ಹ- ಹೌದು ಸರ್.
ನಾನು ಅಪ್ಪ ನನಗಿನ್ನೂ ನೆನಪಿದೆ, ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಟಿ ವಿ ಚಾನಲಲ್ಲಿ ಅಥವಾ ಪತ್ರಿಕೆಯಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿ, ಅಲ್ಲಿ ನಾನು ಸ್ಟಾರ್ಗಳು ಮನೆಗೆ ಹೋಗ್ತಿದ್ದೆ, ಇಂಟರ್ವ್ಯೂ ಮಾಡ್ತಿದ್ದೆ, ಎಡಿಟರ್ ಇಲ್ಲ ಅಂದರೆ ಎಡಿಟಿಂಗ್ ಮಾಡ್ತಿದ್ದೆ, ಯಾರು ಇಂಟರ್ವ್ಯೂ ಮಾಡೋರಿಲ್ಲ ಅಂದರೆ ಇಂಟರ್ವ್ಯೂ ಮಾಡ್ತಿದ್ದೆ, ಏನು ಫೋಟೋಶಾಪು.
ಹೌದು ಸರ್, ಹೌದು.
ಅಂದರೆ ಇಲ್ಲಿ ಇವತ್ತು ನಮ್ಮ ಆಶ್ರಮದಲ್ಲಿ ಅಥವಾ ನಮ್ಮ ಈ ಯೂಟ್ಯೂಬ್ ಅಥವಾ ಈ ಥರದ ನನ್ನ ವೀಡಿಯೋಸ್ಗಳಲ್ಲಿ ಯಾರೋ ಒಬ್ಬರು ಬರಲಿಲ್ಲ, ನನ್ನ ಕೆಲಸ ಆಗಲಿಲ್ಲ, ನಾನು ಮಾಡ್ಕೊಳ್ಳೋ ಯಾಕೆ ನಾನು ಐದು ಅಥವಾ ನಾಲ್ಕು ವರ್ಷ ಇನ್ನೊಬ್ಬರ ಹತ್ರ ಬಯಸ್ಕೊಂಡು ಅಥವಾ ಅದನ್ನೆಲ್ಲ ಮಾಡಿಕೊಂಡೇ ಬಂದಿದ್ದೀನಿ.
ಹೌದು ಸರ್.
ಅಂದರೆ ಯಾವಾಗ ನೀವು ಇನ್ನೊಬ್ಬರು ಕೈ ಕೆಳಗಡೆ ಕೆಲಸ ಮಾಡಿದ ಅನುಭವ ಇರುತ್ತೋ ಆಗ ನಿಮ್ಮ ವ್ಯವಹಾರವನ್ನು ಹೇಗೆ ಗ್ರಿಪ್ಪಲ್ಲಿ ನೀವು ಇಟ್ಕೊಳ್ಬೇಕು, ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡೋರಿಂದ ಹೇಗೆ ಕೆಲಸ ತೆಗೆಸಬೇಕು ಅಂತ ನಿಮಗೆ ಗೊತ್ತಿರುತ್ತೆ.
ಹಾ ಹಾ ಸರ್.
ಯಾಕಂದರೆ ಬೇರೆಯವ್ರ ಕಡೆ ಬೇರೆಯವ್ರ ಹತ್ರ ಕೆಲಸಕ್ಕೆ ಸೇರಿದಾಗ ನಿಮ್ಗೆ ಇಪ್ಪತ್ತು ರೂಪಾಯಿ ಕೊಟ್ಟು ನಲ್ವತ್ತು ರೂಪಾಯಿ ಕೆಲಸ ಮಾಡಿಸ್ಕೊಳ್ತಾರೆ, ಅದೇ ನಿಜವಾದ ಇದು.
<chuckles> ಹೌದು ಹೌದು ಸರ್.
ನಮಗೇನು ಗೊತ್ತಿಲ್ಲ ಅಂದರೆ ಇಪ್ಪತ್ತು ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ಕೆಲಸ ಮಾಡಿಸ್ಕೊಂಡ್ಬಿಡ್ತೀವಿ.
ಹಾ ಹಾ ಸರ್.
ಕೆಲಸ ತೆಗೆಯೋ ಗುಣ ಇರಬೇಕು.
ಹೌದು ಸರ್, ಹೌದು.
ಹಾಗಾಗಿ ಬೇರೆಯವ್ರ ಹತ್ರ ಕೆಲಸ ಮಾಡಪ್ಪ, ಅಲ್ಲೊಂದು ಅನುಭವ ಪಡ್ಕೋ, ಆಮೇಲೆ ನಿನಗೊಂದು ಜೀವನಾನುಭವ, ವ್ಯವಹಾರದ ಅನುಭವ, ಜನ ಹೆಂಗೆ, ಯಾರ ಹತ್ರ ವ್ಯವಹಾರ ಮಾಡಬೇಕು, ಕೋಟಿ ಸಿಗುತ್ತೆ ಅಂದರೂ ಕೂಡ ಎಂಥ ಜನರನ್ನು ದೂರ ಇಡಬೇಕು, ಇದೆಲ್ಲ ಹೊರಗಡೆ ಮನೆಯ ಹೊಸ್ಲು ದಾಟಿ ಸ್ವಲ್ಪ ಆಚೆ ಬಂದ್ರೇ ಗೊತ್ತಾಗೋದು.
ಹಾ ಹಾ. ಹಾ ಹಾ ಸರ್.
ಆ ಅನುಭವವನ್ನು ಪಡ್ಕೊ, ಒಂದು ಎರಡು ವರ್ಷ ಕೆಲಸ ಮಾಡು, ಆಮೇಲೆ ಅಂಗಡಿ ಶುರು ಮಾಡು, ನಿನಗೆಲ್ಲ ರೀತಿ ಒಳ್ಳೆಯದಾಗಲಿ. ಬಟ್ ತಾಯಿ ತಂದೆಯನ್ನು ವಿಶ್ವಾಸಕ್ಕೆ ತಗೊಳ್ಬೇಕು ಅಂದರೆ ಅವರ ಆಸೆಯ ಕೆಲವು ವಿಚಾರ, ಮದುವೆ ಆಗು ಅಂತ ಹೇಳ್ತವ್ರೆ ಅಥವಾ ಇರೋದನ್ನು ನೋಡ್ಕೊಂಡು ಹೋಗುವಂಥವ್ರೆ, ಒಂಚೂರು ಅವರ ದಾರಿಯಲ್ಲೇ ನಡೆದು ಅವರನ್ನು ವಿಶ್ವಾಸಕ್ಕೆ ತಗೊಂಡು ಆಮೇಲೆ ನಮ್ಮ ಕೆಲಸವನ್ನು ಮಾಡಿಸ್ಕೊಬೇಕು.
ಹಾ ಹಾ ಸರ್.
ಒಂದೇ ಸಲ ಹೊಡೆದ ಬಡ್ದ ಏನೋ ಒಗದ ಅನ್ನಂಗೆ ಮಾತಾಡಬಾರ್ದು.
ಹಾ ಹಾ ಸರ್.
ಇರೋನೊಬ್ಬ ನಿನಗೆ ಕೊಟ್ಟು ಹೋಗ್ಬೇಕೇನು, ಅವ್ರೇನು ಹೊತ್ಕೊಂಡು ಹೋಗಲ್ಲ.
ಹಾ ಹಾ ಸರ್.
ಹ್ಞೂ ಹಾಗಾಗಿ ಈಗಲೂ ಕೂಡಪ್ಪ ಇರೋನೊಬ್ಬ ಮಗ ಅಯ್ಯೋ ಏನೋ ಮಾಡ್ಕೊಂಬಿಟ್ಟವನು ಅಂತ ಅವರು ಏನೋ ನೀನು ಆಯಿತು ಇನ್ನೇನಪ್ಪ ಮಾಡ್ಕೊ, ನಿನ್ಗೆ ಬಂದಂಗೆ ಆಗಲಿ, ನಿನಗೆ ಇಷ್ಟ ಬಂದಂಗೆ ಮಾಡ್ಕೊ ಅಂತ ಅವರು ಬಿಡ್ಬೋದು. ಯಾಕೆ ನಿನ್ನ ಹಠ ಹೆಚ್ಚಾದರೆ
ಹಾ ಹಾ.
ಎಲ್ಲಿರೋನೊಬ್ಬನ ಕಳ್ಕೊಂಬಿಡ್ತೀವಿ ಅಂತ. ಬಟ್ ಅದರಿಂದ ನಷ್ಟ ಅನುಭವಿಸೋನು ನೀನೇ.
ಹಾ ಸರ್.
ಈಗ ನೀನು ಹಠ ಮಾಡಿ ಈಗ ಏನು ಕೆಲಸ ಗಿಟ್ಟಿಸ್ಕೊಳ್ಳೋಕ್ಕಾಗಲ್ಲ ಅಥವಾ ನೀನು ಅಂದ್ಕೊಂಡಿದ್ದು ಬಂಡವಾಳ ತಗೊಂಡು ಅಂಗಡಿ ಶುರು ಮಾಡಲಿಕ್ಕಾಗಲ್ಲ ಅಂತ ಏನಲ್ಲ. ಒಬ್ಬ ಮಗ ಇರೋನೊಬ್ಬ ಮಗ ಏನೋ ಮಾಡ್ಕೊಂಬಿಟ್ಟವರು ಅಂತ ಅವರು ಭಯದಲ್ಲಿ ನೀನು ಕೇಳಿದ್ದು ಕೊಡ್ಬೋದು.
ಹಾ ಹಾ ಸರ್.
ಬಟ್ ನಷ್ಟ ಆದಾಗ ನಾನೇ ತಾನೇ ಬದು ಸಮಾಜದ ಮುಂದೆ ಅಥವಾ ನನ್ನ ಆತ್ಮಸಾಕ್ಷಿ ಮುಂದೆ ನಾನೇ ಬೆತ್ತಲಾಗ್ತೀನಿ. ಥೋ, ನಾನು ಕೇಳಬೇಕಿತ್ತು ಇವ್ರ ಮಾತು, ನನಗೊಂದು ಅನುಭವ ಬೇಕು, ನನಗೆ ಅಂದರೆ ಎಲ್ಲಿಂದ ಸಾಮಾನುಗಳು ತರಿಸ್ಕೊಳ್ತಾರೆ, ಎಷ್ಟಕ್ಕೆ ಮಾರ್ತಾರೆ, ಇದು ಹೇಗೆ ವರ್ಕ್ ಆಗುತ್ತೆ, ಅಥವಾ ಇದು ಹೊರಗಡೆ ಜನ ಹೇಗೆ, ವ್ಯವಹಾರ ಹೇಗೆ ಮಾಡಬೇಕು, ಕಸ್ಟಮರ್ಗಳ ಜೊತೆ ಹೇಗಿರಬೇಕು.
ಹಾ ಹಾ ಹಾ
ಕೆಲವೊಮ್ಮೆ ಕೋಪದ ಕಸ್ಟಮರ್ಗಳು ಬಂದಾಗ ನನ್ನ ಕೋಪವನ್ನು ಅವ್ರ ಮುಂದೆ ಅವರು ಅವ್ರು ಬೈದಾಗ ನಾನು ಬೈಯೋ ಇಲ್ಲ. ಒಂದು ವ್ಯಕ್ತಿತ್ವ ವಿಕಸನವಾಗಬೇಕಪ್ಪ ಎಲ್ಲ ಕಡೆ ಯಶಸ್ಸು ಬೇಕು ಅಂದರೆ. ಅದು ವ್ಯವಹಾರ ಅಂತಲ್ಲ, ಇವನ್ ನನ್ನ ಆಶ್ರಮ ಆಗಿರ್ಬೋದು, ಯಾರೋ ಒಬ್ಬ ಸಿನಿಮಾದಲ್ಲಿರ್ಬೋದು, ಇನ್ಯಾರೋ ರಾಜಕೀಯದಲ್ಲಿರ್ಬೋದು, ಅವನ ಕೋಪಕ್ಕೆ ನಾನು ಕೋಪದಲ್ಲೇ ಹೇಳ್ತೀನಿ ಅಂದರೆ ಅಲ್ಲಿ ಎಲ್ಲೂ ಯಾರೂ ಬೆಳೆಯೋಕ್ಕಾಗಲ್ಲ.
ಹಾ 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 ಹಾ
ಇವೆಲ್ಲ ಯಾವಾಗ ಬ ಸಿಗ್ತವೆ ಈ ಪಾಠಗಳು ಅಂದರೆ, ಹೊರಗಡೆ ಹೋಗಿ ನಾಲ್ಕು ಜನ ಜೊತೆ ಬೆರೆತಾಗ ಹಿಂಗಲ್ಲ ಹಿಂಗೆ, ಹಿಂಗಲ್ಲ ಹಿಂಗೆ, ಎಷ್ಟೋ ನಮ್ಮ ಭ್ರಮೆಗಳು ಕಳಚಿ ಬಿದ್ದು ಸತ್ಯದ ದರ್ಶನವಾಗುತ್ತೆ, ಕೋಪ ಹೊರಟು ಹೋಗುತ್ತೆ. ಓ, ನಮ್ಮ ಕಾರ್ಯವಾಸಿ ಕತ್ತೆ ಕಾಲಿಡಿಬೇಕು ಅನ್ನಾಗೆ ಕೆಲವೊಮ್ಮೆ ಇಷ್ಟ ಇಲ್ಲದೆ ಹೋದರೂ ಕೆಲವೊಂದು ವಿಚಾರಗಳನ್ನು ನಾವು ತಾಳ್ಮೆಯಿಂದ ಕೇಳಿಸ್ಕೊಳ್ಬೇಕಾಗುತ್ತೆ.
ಹಾ ಹಾ ಸರ್.
ಹ್ಞೂ ಈ ಜೀವನ ಅನುಭವ ನೀನು ಹೊರಗಡೆ ಒಂದು ನಾಲ್ಕು ಎರಡು ವರ್ಷ ಕೆಲಸ ಮಾಡಪ್ಪ, ನಿನಗೆ ಒಳ್ಳೇದಾಗಲಿ, ಚೆನ್ನಾಗಿ ತಿಳ್ಕೊಂಡು ಆನಂತರ ಶುರು ಮಾಡು.
ಹಾ ಹಾ ಸರ್.
ಭಗವಂತ ನಿನ್ನನ್ನು ಚೆನ್ನಾಗಿಡಲಿ, ಶುಭ ಆಗಲಪ್ಪ. ಇನ್ನೇನಾದರೂ ಹೇಳೋದಿದೆಯಾ?
ಇಲ್ಲ ಸರ್, ತುಂಬಾ ಖುಷಿ ಆಯ್ತು ಸರ್ ನಿಮ್ಮ ಹತ್ರ ಮಾತಾಡಿ. ಆಮೇಲೆ ನಾನು ಕಾಲ್ ಮಾಡೋದ್ಕಿಂತ ಮುಂಚೆನೆ ಅನ್ಕೊಂಡಿದ್ದೆ, ನಾನು ಏನಾದ್ರು ಮಾಡೋದ್ ಸತ್ಯನೇ ಆದ್ರೆ ಈ ಸರ್ಗೆ ಕನೆಕ್ಟ್ ಆಗ್ಬಿಡ್ಲಿ ಕಾಲು ಅಂತ. ಅದೇನೋಪ್ಪ ಕನೆಕ್ಟ್ ಆಗ್ಬಿಡ್ತು ಸರ್ ಇವತ್ತು.
ಓಹೋ ಹೋ, ಆಗಲಿ, ಖಂಡಿತ. ನನ್ನ ನನಗೆ ಭಾಳ ಇಷ್ಟವಾಯ್ತು. ನಾನು ಅದನ್ನೇ ಒತ್ತಿ ಒತ್ತಿ ಮತ್ತೆ ಹೇಳ್ತಾ ಇದ್ದೀನಿ. ನನ್ನ ತಂದೆ ತಾಯಿ ಅಥವಾ ಪೂರ್ವಜರು ಏನು ಮಾಡಿದ್ದಾರೆ ಅದಕ್ಕೆ ಅಂಟ್ಕೊಂಡು ಕೂತ್ಕೊಳ್ಳೋ ಸೋಂಬೇರಿ ಹುಡುಗ. ಯಾಕಂದರೆ ಈ ಜನ್ಮಕ್ಕೊಂದು ಸಾರ್ಥಕ ಬೇಕು. ಸಾರ್ಥಕತೆ ಅಂದರೆ ಇರೋದನ್ನು ಅನುಭವಿಸೋದಕ್ಕೆ ಏನು ತಾಕತ್ತು ಬೇಕಿಲ್ಲ, ಹೊಸದನ್ನು ನಾನು ಸಂಪಾದಿಸ್ಲಿಕ್ಕೆ ತಾಕತ್ತು ಬೇಕು.
ಹೌದು ಸರ್.
ಅದು ಸಂಪಾದನೆ ಶುದ್ಧ ಮಾರ್ಗದಲ್ಲಿ.
ಹಾ ಸರ್.
ಅಂದರೆ ದುಡ್ಡು ದುಡಿಬೇಕು ಹೆಂಗಾದರೂ ಸರಿ, ದುಡ್ಡು ದುಡಿಬೇಕು ಅನ್ನೋದು ಒಳ್ಳೆಯದೇ, ಹೆಂಗಾದರೂ ಸರಿ ಅನ್ನೋದು ಕೆಟ್ಟದ್ದು.
ಹೌದೌದು.
ದುಡಿಬೇಕು ಹೌದು, ಆದರೆ ಶುದ್ಧ ಮಾರ್ಗದ ಅಂದರೆ ಒಳ್ಳೆ, ನಾನು ದುಡಿಯೋದು ಒಳ್ಳೆ ಕಡೆಯಿಂದ, ಖರ್ಚು ಮಾಡೋದು ಒಳ್ಳೆಯದಕ್ಕೆ. ಅಂದರೆ ಒಳ್ಳೆ ಕಡೆಯಿಂದ ದುಡಿದು ಕೆಟ್ಟದಕ್ಕೆ ಖರ್ಚು ಮಾಡಿದ್ರೆ ಅದು ಪಾಪವೇ.
ಹ್ಮ್ ಹೌದೌದು.
ಕೆಟ್ಟದ್ರಿಂದ ದುಡಿದು ಒಳ್ಳೇದಕ್ಕೆ ಖರ್ಚು ಮಾಡಿದ್ರೆ ಅದು ಅವನು ಯಾರ್ದು ಕಳ್ಳತನ ಮಾಡಿ ಅಂದಾನ ಮಾಡಿದ್ನ ಅದು ಪಾಪವೇ ಅಂತ.
ಹಾ ಹಾ ಸರ್.
ಸಂಪಾದಿ ಹಣದ ಮೂಲವೂ ಶುದ್ಧವಾಗಿರಬೇಕು, ಹಣದ ಹಣವನ್ನು ಏನು ಖರ್ಚು ಮಾಡ್ತಿದ್ದೀನಿ ಅದೂ ಶುದ್ಧವಾಗಿರಬೇಕು ಅಂತ.
ಹಾ ಹಾ
ಹಾಗಾಗಿ ಹಣ ಸಂಪಾದನೆ ಮಾಡೋದು ಇದೆಲ್ಲ ಆಗುತ್ತಪ್ಪ. ಧನಲಕ್ಷ್ಮಿ ಭಾಗ್ಯ ಒಲಿದ್ರೆ ಅಥವಾ ಯೋಗ ಬಂದರೆ ಅದೆಲ್ಲ ಕಡಿಮೆ ಮಾತು, ಅಥವಾ ಅದೇನು ಹೆಚ್ಚು ಸಮಯ ಬೇಕಿಲ್ಲ. ಆದರೆ ವ್ಯಕ್ತಿತ್ವ ಬಹಳ ಮುಖ್ಯ.
ಹಾ ಸರ್.
ಜನ ನಿಮ್ಮನ್ನು ಮನೆ ಒಳಗಡೆ, ಏ ಇಲ್ಲಪ್ಪ ಮನೆಗೆ ಬಂದರೂ ಅವನು ಗೌರವಾನ್ವಿತವಾಗಿರ್ತಾನೆ. ಯಾವುದೋ ಒಂದು ಹೆಣ್ಣಿನ ವಿಚಾರದಲ್ಲಿ ಊರಲ್ಲೆಲ್ಲ ಕೆಟ್ಟ ಹೆಸರು ಬಂದ್ಬಿಡ್ತು ಅಂದರೆ ಜೊತೆ ಇದ್ದವರೇ ಕೂಡ ಹೊರಗಡೆ ಮಾತಾಡ್ಸಿ ಹಂಗೆ ಕಳಿಸ್ಬಿಡ್ತಾರೆ.
ಹೌದು ಹೌದು ಸರ್, ಹಾ ಹೌದು ಸರ್.
ಅಯ್ಯೋ ಮನೇಲಿ ಹೆಣ್ಮಕ್ಳವರಪ್ಪ ಅಂತ. ನಿನ್ನ ಹತ್ರ ಕೋಟಿ ಇರ್ಬೋದು, ಒಳಿ ಕರೆಯೋಕೆ ಹೆದರ್ತಾರೆ.
ಹೌದು ಸರ್, ಹೌದು ನಿಜ.
ಹಾಗಾಗಿ ವ್ಯಕ್ತಿತ್ವಗಳು, ಪ್ರಾಮಾಣಿಕತೆಗಳು, ನಿಯತ್ತು, ಧರ್ಮ ಬುದ್ಧಿ ಇವೆಲ್ಲವೂ ನಿಮಗೆ ತುಂಬ ಹಣ ಕೊಡದೇ ಇರಬಹುದು, ಆದರೆ ನೆಮ್ಮದಿಯ ಜೀವನ ಕೊಡ್ತವೆ.
ಹೌದು ಸರ್.
ಹ್ಞೂ ಅಂಥ ಬದುಕು ನಿಂದಾಗಲಿ, ನಿನಗೆ ಒಳ್ಳೇದಾಗಲಪ್ಪ. ಆ ಕಾರ್ಯಕ್ರಮದಲ್ಲಿ ಕರೆ ಸಿಕ್ಬಿಟ್ರೆ ನಾನು ನನ್ನ ಗುರಿಯನ್ನು ಸಾಧಿಸ್ತೀನಿ ಅನ್ನೋದು ನಿಮ್ಮ ಮುಂಚಿನ ಸಂಕಲ್ಪ ಆದರೆ ಆ ಪ್ರಕಾರವಾಗಿಯೇ ನಡೀಲಿ, ಅದು ನನ್ನ ಆಶೀರ್ವಾದವೂ ಕೂಡ.
ತುಂಬಾ thank you sir. ಆಯ್ತು.
ಒಳ್ಳೆಯದಾಗಲಿ, ಶುಭವಾಗಲಿ. ನೋಡಿ, ನೋಡಿ, ಇವರಿಂದ ನಾವು ಕಲಿಬೇಕಾದದ್ದು, ನಮ್ಮ ಪೂರ್ವಜರು ಮಾಡಿದ ಆಸ್ತಿಗೆ ನಾನು ಗಂಟು ಬೀಳಲಿಕ್ಕೆ ಇಷ್ಟ ಇಲ್ಲ, ನಾನೇನಾದರೂ ಮಾಡಬೇಕು ಅಂತ. ಅದು ಬಹಳ ಮುಖ್ಯ. ಹ್ಞೂ ಯಾಕಂದರೆ ಅಪ್ಪ ಅಮ್ಮ ಮಾಡಿದ್ರಲ್ಲಿ ಅವ್ರ ತ ದುಡ್ಡು ಇಸ್ಕೊಂಡು ಫೈನ್, ಅಪ್ಪ ಅಮ್ಮ ಮಾಡಿದ್ದು ನೀವೇ ಅನುಭವಿಸ್ಬೇಕು ಹೌದು, ಬಟ್ ನಾನು ಕೂಡ ಏನಾದರೂ ಸಾಧಿಸಬೇಕು, ನಂದು ಅಂತ ಒಂದು ಸಾಧನೆ, ನಾನು ತಂದೆ ತಾಯಿಗಳ ಅಥವಾ ಹಿರಿಯರ ಅಥವಾ ನಮ್ಮ ಪೂರ್ವಜರ ಹೆಸರಿಲ್ಲದೆ ಅಥವಾ ಅವರ ಹೆಸರನ್ನು ಬಳಸದೆ ನಾನೇನಾದರೂ ಜೀವನದಲ್ಲಿ ಸಾಧಿಸಬೇಕು, ಸಂಪಾದಿಸಬೇಕು, ಆ ವ್ಯಕ್ತಿತ್ವ ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾದದ್ದು. ಹಂಗಿರಬೇಕು. ಆಯ್ತಲ್ಲ, ಒಳ್ಳೆಯದಾಗಲಿ, ಶುಭವಾಗಲಿ.